ಬಿಡದಿಯ ಟೌನ್ಶಿಪ್ ಯೋಜನೆಯನ್ನ ವಿರೋಧಿಸಿ, ಅಂದರೆ ಭೂಸ್ವಾಧೀನವನ್ನು ವಿರೋಧಿಸಿ ರೈತರು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು. ಸುಮಾರು 23 ಹಳ್ಳಿಗಳ ರೈತರು ಫಲವತ್ತಾದ ಜಮೀನನ್ನ ವಶಪಡಿಸಿಕೊಳ್ಳಲಾಗ್ತಾ ಇದೆ, ಇದನ್ನು ಒಂದಿಂಚು ಭೂಮಿ ನಾವು ಕೊಡೋದಿಲ್ಲ ಅಂತ ಪಟ್ಟನ್ನ ಹಿಡಿದಿರುವಂಥದ್ದು ರೈತರು.
ಈಗ ಇವರೆಲ್ಲ ಗ್ರೇಟರ್ ಬೆಂಗಳೂರು ಅದು ಇದು ಏನೋ ಮಾಡಿಬಿಡ್ತಾರೆ. ಅಲ್ಲಿ ಹೋಗಿ ಆ ವಾಚ್ಮ್ಯಾನ್ ಕೆಲಸನೋ ಇಲ್ಲ ಹೌಸ್ ಕೀಪಿಂಗು ಬಾತ್ರೂಮ್ ತೊಳೆದೋ ಇನ್ನೊಂದು ಕೆಲಸನೋ ಮಾಡಬೇಕಾಯ್ತದೆ.
ವಿಷ ಕೂಡ ಸಾಯ್ಬೇಕು ನಾವು.
ಈ ಸರ್ಕಾರಕ್ಕೆ ಒಂದು ಸ್ವಲ್ಪ ಕೂಡ ಭೂಮಿತಾಯಿ ಮೇಲಾಗಲಿ ರೈತರ ಮೇಲಾಗಲಿ ಕಾಳಜಿ ಇಲ್ಲ.
Government is for the people, by the people and from the people. Why the government is not considering those lines?
ಇಂಥ ವ್ಯವಸಾಯ ಮಾಡೋ ಭೂಮಿಗಳನ್ನ ಯಾವುದೇ ಕಾರಣಕ್ಕೂ ಅಕ್ವೈರ್ ಮಾಡ್ಕೊಂಡು ಡೆವಲಪ್ಮೆಂಟ್ ಮಾಡಬೇಡಿ. ಏನಕ್ಕೂ ಉಪಯೋಗ ಇಲ್ಲದೆ ಇರ್ತಕ್ಕಂಥ ಭೂಮಿಗಳು ಬೇಜಾನಿದೆ.
ಈಗ ಬಂದಿರೋಂಥ ಗ್ರೇಟರ್ ಬೆಂಗಳೂರು ಮಾಡ್ತೀನಿ, ಗ್ರೇಟರ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳ್ತಾರೆ. ಗ್ರೇಟರ್ ಬೆಂಗಳೂರು ಯಾಕೆ ಬೇಕು ಸರ್? ನಾವು ಗ್ರೇಟರ್ ಬೆಂಗಳೂರು ಬಿಟ್ಬಿಟ್ಟು ಬಂದ್ಬಿಟ್ಟು ಹಳ್ಳಿಲಿ ಬಂದು ನೆಮ್ಮದಿಯಾಗಿದ್ದೀವಿ. ನಮ್ಮ ಗ್ರೇಟರ್ ಬೆಂಗಳೂರು ಬೇಡ, ಯಾವುದು ಬೇಡ, ನಮ್ಮ ಊರೇ ನಮ್ಮ ಗ್ರೇಟರ್ ಬೆಂಗಳೂರು.
ಒಂದು ಲೋಟ ನೀರು 4 ಜನ ಬಂದರೆ 10 ಜನಕ್ಕೆ ಅನ್ನ ಹಾಕ್ತೀವಿ.
ಯಾರೋ ಅಧಿಕಾರಿಗಳು ಹೇಳ್ಬಿಟ್ಟು ನಮ್ಮನ್ನೆಲ್ಲ ಒಕ್ಕಲೆಬ್ಬಿಸಿದ್ರೆ ನಮ್ಮ ಮಕ್ಕಳು ಮುಂದಿನ ಪೀಳಿಗೆ ಜೀವನ ಏನು ಸರ್?
ರೈತರು ಎಷ್ಟೋ ಜನ ಬೀದಿಗೆ ಬಂದ್ಬಿಡ್ತೀವಿ ಸರ್ ನಾವು.
ಬನ್ನಿ, ಬಂದು ಇಲ್ಲಿ ಕೂತ್ಕೊಂಡು ಮಾತಾಡಿ ಸ್ವಾಮಿ, ನೀವು ಅಲ್ಲಿ ಕೂತ್ಕೊಂಡು ಮಾಡೋಂಥದ್ದಲ್ಲ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು Vijay Jonnahalli. ಬಿಡದಿಯ ಟೌನ್ಶಿಪ್ ಯೋಜನೆಯನ್ನ ವಿರೋಧಿಸಿ, ಅಂದರೆ ಭೂಸ್ವಾಧೀನವನ್ನು ವಿರೋಧಿಸಿ ರೈತರು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು. ಸುಮಾರು 23 ಹಳ್ಳಿಗಳ ರೈತರು ಫಲವತ್ತಾದ ಜಮೀನನ್ನ ವಶಪಡಿಸಿಕೊಳ್ಳಲಾಗ್ತಾ ಇದೆ, ಇದನ್ನು ಒಂದಿಂಚು ಭೂಮಿ ನಾವು ಕೊಡೋದಿಲ್ಲ ಅಂತ ಪಟ್ಟನ್ನ ಹಿಡಿದಿರುವಂಥದ್ದು ರೈತರು. ಹಾಗಾದರೆ ಹಳ್ಳಿಗಳಲ್ಲಿ ರೈತರ ಭೂಮಿ ಹೇಗಿದೆ, ರೈತರ ಜಮೀನು ಹೇಗಿದೆ, ಫಲವತ್ತಾದ ಭೂಮಿಯಲ್ಲಿ ಏನೇನು ಬೆಳೆಗಳನ್ನು ಬೆಳೀಲಾಗ್ತಾ ಇದೆ, ಯಾಕೆ ರೈತರು ಈ ಯೋಜನೆಯ ಭೂ ಸ್ವಾಧೀನವನ್ನು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ಸ್ಥಳದ ರಿಪೋರ್ಟನ್ನು ನಾವು ಇಂಚಿಂಚು ಫೆಡರಲ್ ಕರ್ನಾಟಕ ತೋರಿಸ್ತಾ ಹೋಗ್ತೀವಿ. ನಾನು ಆರಂಭದಲ್ಲಿ ಈಗ ಬೈರಮಂಗಲ ಗ್ರಾಮಕ್ಕೆ ಬಂದಿದ್ದೇನೆ. ವೀಕ್ಷಕರಲ್ಲಿ ಬೈರಮಂಗಲ ಗ್ರಾಮಕ್ಕೆ ಬರ್ತಾ ಇದ್ದಂಗೆ ಕೂಡ ತೆಂಗಿನಕಾಯಿ ಮಂಡಿ ಕಾಣಿಸ್ತಾ ಇರುವಂಥದ್ದು, ಪ್ರಕೃತಿ ತೆಂಗಿನಕಾಯಿ ಮಂಡಿ. ಅಂದರೆ ಆ ಬೈರಮಂಗಲ ಗ್ರಾಮದ ಎಂಟ್ರಿಯಲ್ಲಿ ಆರಂಭದಲ್ಲೇ ತೆಂಗಿನಕಾಯಿ ಮಂಡಿ ಹಾಕಿದ್ದಾರೆ. ಅಂದರೆ ಇಲ್ಲಿ ರೈತರು ಎಷ್ಟರ ಮಟ್ಟಿಗೆ ಕೃಷಿ ಚಟುವಟಿಕೆ ಮಾಡ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಸಮೃದ್ಧಿಯಾಗಿದೆ, ಫಲವತ್ತತೆಯಾಗಿ ಇದೆ ಅನ್ನೋದನ್ನು ಗೊತ್ತಾಗುತ್ತೆ. ಬನ್ನಿ, ನಾನು ರೈತರನ್ನ ಮಾತಾಡ್ಸ್ತಾ ಹೋಗ್ತೀನಿ.
ಏನು ಮಲೆನಾಡು ರೀತಿಯಲ್ಲಿ ನೀವು ತೆಂಗಿನಕಾಯಿ ಎಲ್ಲ ಕೂಡ ಹಾಕೊಂಡಿರುವಂಥದ್ದು ಬಹಳ ಖುಷಿ ಆಗುತ್ತೆ. ಬರ್ತಾ ಇದ್ದಂಗೆ ಮಲೆನಾಡು ರೀತಿಯಲ್ಲಿ ಕಾಣಿಸುತ್ತೆ. ಈಗ ಜಮೀನನ್ನು ವಶಪಡಿಸ್ಕೊಳ್ತಾ ಇರುವಂಥ ಭೂ ಸ್ವಾಧೀನಕ್ಕೆ ಏನು ಅನ್ಸುತ್ತೆ?
ಒಟ್ಟಿನಲ್ಲಿ ನಮ್ಮ ರೈತರನ್ನ ಮಸಾಣಕ್ಕೆ ಸೇರಿಸ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಂಗಾದ್ರೆ ಈಗೆಲ್ಲ ರೈತರುಗಳು 16 ಹಳ್ಳಿ ಒಟ್ಟು, ಈಗ ನೀವೇನು 23 ಹಳ್ಳಿ ಅಂದರೆ ಅಷ್ಟರಲ್ಲೇ ಒಂದು 20 ಹಳ್ಳಿದಾದರೂ ಕಾಯಿ ನನ್ಗೆ ಬರ್ತದೆ, ಬರ್ತದೆ.
ಮಂಡಿಗೆ
ಈಗ ಇವರೆಲ್ಲ ಗ್ರೇಟರ್ ಬೆಂಗಳೂರು ಅದು ಇದು ಏನೋ ಮಾಡಿಬಿಡ್ತಾರೆ. ಅಲ್ಲಿ ಹೋಗಿ ಆ ವಾಚ್ಮ್ಯಾನ್ ಕೆಲಸನೋ ಇಲ್ಲ ಹೌಸ್ ಕೀಪಿಂಗು ಬಾತ್ರೂಮ್ ತೊಳೆದೋ ಇನ್ನೊಂದು ಕೆಲಸನೋ ಮಾಡಬೇಕಾಯ್ತದೆ. ಆ ಸ್ಥಿತಿಗೆ ನಮ್ಮನ್ನ ತಳ್ಳೋಕ್ಕೆ ಈ ಸರ್ಕಾರ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ವೀಕ್ಷಕರೇ ನೋಡ್ಬೋದು ಇಲ್ಲಿ, ಅಂದ್ರೆ ಎಷ್ಟು ಮಟ್ಟಿಗೆ ಸ್ವಾವಲಂಬಿ ಜೀವನ ನಡೆಸ್ತಾ ಇದ್ದಾರೆ ಅಂತಂದ್ರೆ 23 ಹಳ್ಳಿಗಳಲ್ಲಿ ಈ ರೈತರ ಜಮೀನನ್ನು ವಶಪಡಿಸ್ಕೊಳ್ಳೋ ಸರ್ಕಾರ ಮುಂದಾಗಿದೆ.
ಈಗ ಸದ್ಯಕ್ಕೆ ನಾವು ಸ್ವಾವಲಂಬಿನೇ.
ಇಲ್ಲಿ ಆರಂಭದಲ್ಲೇ, ಬೈರಮಂಗಲ ಆರಂಭದಲ್ಲೇ ಕೂಡ ತೆಂಗಿನಕಾಯಿ ಮಂಡಿಯನ್ನ ಹಾಕಿರುವಂಥದ್ದು ನೋಡ್ತಾ ಇರ್ಬೋದು. ತೆಂಗಿನಕಾಯಿ ಎಷ್ಟು ಚೆನ್ನಾಗಿ ಬೆಳೀತಾ ಇದ್ದಾರೆ, ತೆಂಗಿನಕಾಯಿ ಮಂಡಿಯನ್ನ ಹಾಕಿರುವಂಥದ್ದು. ವೀಕ್ಷಕರೇ, ಬೈರಮಂಗಲ ಗ್ರಾಮಕ್ಕೆ ಎಂಟ್ರಿ ಕೊಡ್ತಾ ಇದ್ದಂಗೆ ನೀವು ಕೊಬ್ಬರಿ ಮಂಡಿಯನ್ನ, ತೆಂಗಿನಕಾಯಿ ಮಂಡಿಯನ್ನು ನೋಡಿದ್ರಿ. ಕೃಷಿ ಎಷ್ಟರ ಮಟ್ಟಿಗೆ ಇದೆ ಅಂತ ಅಲ್ಲೇ ಗೊತ್ತಾಯ್ತು. ನಾವು ಮುಂದುವರೆದು ಮತ್ತೆ ಗ್ರಾಮಕ್ಕೆ ಬಂದಾಗ ಹೈನುಗಾರಿಕೆಯನ್ನ ನೋಡ್ತೀವಿ. ಈ ಜಾಗ ಇದೆಯಲ್ಲ, ಇದು ಕೂಡ ಏನು ಬಿಡದಿಯ ಟೌನ್ಶಿಪ್ಗೆ ಹೋಗುವಂಥದ್ದು. ಹೈನುಗಾರಿಕೆ ನಂಬ್ಕೊಂಡು ಸಾವಿರಾರು ಕುಟುಂಬಗಳಿರುವಂಥದ್ದು. ಪ್ರತಿದಿನ ಸುಮಾರು 22-23 ಹಳ್ಳಿಗಳಿಂದ KMFಗೆ ಸುಮಾರು 6 ಲಕ್ಷ ಲೀಟರ್ ಹಾಲು ಹೋಗುತ್ತೆ. ಹಸುಗಳೆಲ್ಲ ತುಂಬಾ ಚೆನ್ನಾಗಿ ಸಾಕಿದ್ದೀರಾ?
ಹೌದು ಸರ್, ನಮ್ಗೆ ಇದ್ಬಿಟ್ರೆ ಬೇರೆ ಜೀವನನೇ ಇಲ್ಲ. ನಾವು ಬೇರೆಯವ್ರ ಹತ್ರ ಪಾಲು ಗದ್ದೆ ಮಾಡಿಕೊಂಡು ಅವ್ರ ಜಮೀನಲ್ಲಿ ಹಸು ಕಟ್ಕೊಂಡು ನಾವು 40 ವರ್ಷದಿಂದ ಜೀವನ ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಇದು ಬಿಟ್ಟರೆ ಅವ್ರು ಕಿತ್ಕೊಂಡ್ರೆ ನಮ್ಗೆ ಏನು ಜೀವನ ಇಲ್ಲ.
ಹ್ಮ್ ಈಗ ನೀವು ಹಸುಗಳನ್ನ ಸಾಕ್ತಾ ಇದ್ದೀರಾ, ಎಲ್ಲ ಕೂಡ ಏನು ಜೀವನ ಸಾಕ್ತಾ ಇದೆ.
ವಿಷ ಕೂಡ ಸಾಯ್ಬೇಕು ನಾವು.
ಇವಾಗ ಇಲ್ಲಿರೋಂಥ ಜಮೀನೆಲ್ಲ ವಶಕ್ಕೆ ತೆಗೆದುಕೊಳ್ತಾರೆ ಅಂತ ಹೇಳಿದ್ರೆ ಏನ್ ಅನ್ಸುತ್ತಮ್ಮ?
ನಮ್ಗೆ ಅದೆಲ್ಲ ಬೇಡ ಸರ್, ನಮ್ಗೆ ಹಸುನೇ ಜೀವನ, ಅದೆಲ್ಲ ಮಾಡೋದು ಬೇಡ.
ಹಾ, ಓಕೆ. ಈಗ ಹಸುಗಳಿಂದೆಲ್ಲ ಕೂಡ ನೀವು ಇಡೀ ಸಂಸಾರ ಎಲ್ಲ ಸಾಕ್ತಾ ಇದೆ ಎಲ್ಲ ಕೂಡ.
ಹಾಂ, ಸಾಕೊಂಡು ಹೋಗ್ತಾಯಿದ್ದೀವಿ.
ಓಕೆ, ತಗೊಂಡು ನೀವೆಲ್ಲ ಫ್ಯಾಕ್ಟ್ರಿ ಕಟ್ಬಿಟ್ಟು ಬನ್ನಿ ಅಂತಂದ್ರೆ ಏನಾಗುತ್ತೆ?
ಓ, ಬರೋದಿಲ್ಲ ಸರ್, ಆಗೋದಿಲ್ಲ ಅದೆಲ್ಲ.
ಹಾ ಹಾ. ಮತ್ತೆ ಕಾಲಿಟ್ರೆ ಮತ್ತೆ ನಾವು ಮುಂದೆ ಹೋಗ್ತಾ ಇದ್ರೆ ಎಲ್ಲೂ ಕೂಡ ಬರಡು ಭೂಮಿ ಇಲ್ಲ, ಎಲ್ಲ ಕಡೆ ಕೂಡ ಫಲವತ್ತಾದ ಭೂಮಿ ಇರುವಂಥದ್ದು. ಈಗ ನಾವಿರುವಂಥದ್ದು ಇಪ್ಪನೇರಳೆ ಸೊಪ್ಪು, ನಾವು ರೇಷ್ಮೆ ಸೊಪ್ಪು ಅಂತ ಹೇಳ್ತೀರಲ್ವ, ರೇಷ್ಮೆ ಬೆಳೆಯುವಂಥದ್ದು ಇಪ್ಪನೇರಳೆ ಸೊಪ್ಪು. ನೋಡಿ, ಕಣ್ಣು ಆಯಿಸಿದಷ್ಟು ಕೂಡ ಇಪ್ಪನೇರಳೆ ಸೊಪ್ಪು ಇರುವಂಥದ್ದು, ರೇಷ್ಮೆಯನ್ನ ಬೆಳೆಯುವಂಥದ್ದು. ಈ ಜಾಗನೂ ಕೂಡ ಭೂಮಿ ವಶಕ್ಕೆ ಹೋಗುವಂಥದ್ದು. ಇಂಥ ಜಾಗನ ವಶಪಡಿಸ್ಕೊಳ್ಳೋಕೆ ಯಾಗ್ರಿ ಮನ್ಸು ಬರುತ್ತೆ? ರೈತರು ಇದನ್ನ ಜೀವನವನ್ನು ಕಟ್ಕೊಂಡಿರುವಂಥದ್ದು. ನೋಡಿ, ಇಪ್ಪನೇರಳೆ ಸೊಪ್ಪು ಎಷ್ಟು ಫಲವತ್ತಾಗಿ ಎಷ್ಟು ಫಸಲಾಗಿ ಬೆಳೆದಿದೆ. 100, 200, 300 ಮೊಟ್ಟೆಯನ್ನ ಮೇಯ್ಸ್ಕೊಂಡು ತಮ್ಮ ಜೀವನವನ್ನು ಕಟ್ಕೊಳ್ತಾರೆ ರೈತರು. ಫಲವತ್ತಾದ ಭೂಮಿ ಇರುವಂಥದ್ದು ನೋಡ್ತಾ ಇರ್ಬೋದು. ಮಣ್ಣು ಕೂಡ ತುಂಬಾ ಫಲವತ್ತಾದ ಮಣ್ಣಿರುವಂಥದ್ದು. ಅಂದ್ರೆ ಈ ಮಣ್ಣು ಕೂಡ ತುಂಬಾ ಫಲವತ್ತಾದ ಮಣ್ಣಿರುವಂಥದ್ದು. ಸೊ ಅಂದ್ರೆ ಇಲ್ಲಿ ಜಮೀನನ್ನ ಇಲ್ಲಿ ಬೆಳೆ ಬೆಳೆಯೋದಕ್ಕೆ ತುಂಬಾ ಸೂಕ್ತವಾದ ಮಣ್ಣಿರುವಂಥದ್ದು. ಇಂಥ ಮಣ್ಣಿನಲ್ಲಿ ಇಪ್ಪನೇರಳೆ ಸೊಪ್ಪು ತುಂಬಾ ಸೊಗಸಾಗಿ ಬೆಳೆದಿರುವಂಥದ್ದು. ಬನ್ನಿ, ರೈತರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಇದು ಇಪ್ಪನೇರಳೆ ಸೊಪ್ಪು ತುಂಬಾ ಚೆನ್ನಾಗಿ ಬೆಳೆದಿದೆ.
ಎಷ್ಟು ಮೊಟ್ಟೆ ಬೇಯಿಸ್ತೀರಾ ನೀವು?
ಸರ್ 100ರಿಂದ 200 ಮೊಟ್ಟೆ ಮೇಯ್ತೀವಿ ಸರ್.
200 ಮೊಟ್ಟೆ ಮೇಯಿಸ್ತೀರಾ. ಸೊ ಈಗ ನೋಡಿ, ಇಂಥ ಜಮೀನನ್ನು ಈಗ ವಶಪಡಿಸ್ಕೊಳ್ತಾ ಇದ್ದಾರೆ ಯೋಜನೆಗೆ, ಏನನ್ಸುತ್ತೆ?
ಸರ್ ತುಂಬ ಸಂಕಟ ಆಗುತ್ತೆ.
ಹ್ಞೂ
ಯಾಕಂದರೆ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಸಾಕಿರ್ತೀವಿ, ತೋಟನೇ ಆಗ್ಬೋದು, ಒಂದು ಸೊನೆ ಆಗ್ಬೋದು.
ಹೌದು.
ಇಂಥ ಭೂಮಿನ, ಇಂಥ ಸ್ವಲ್ಪ ಫಲವತ್ತಾದಂಥ ಭೂಮಿನ ವಶಪಡಿಸ್ಕೊತಾ ಇದ್ದಾರೆ ಅಂದರೆ ಈ ಸರ್ಕಾರಕ್ಕೆ ಒಂದು ಸ್ವಲ್ಪ ಕೂಡ ಭೂಮಿ ತಾಯಿ ಮೇಲಾಗಲಿ ರೈತರ ಮೇಲಾಗಲಿ ಕಾಳಜಿ ಇಲ್ಲ ಅಂತ
ಈಗ ಫ್ಯಾಕ್ಟ್ರಿಗಳು ಬರ್ತವೆ, ಒಂದಷ್ಟು ಕೆಲಸ ಕೊಡ್ತೀವಿ ಅಂತ ಹೇಳ್ತಾರಲ್ಲ
ಸರ್. ಖಂಡಿತ ಫ್ಯಾಕ್ಟ್ರಿಗಳು ಬರ್ತಾರೆ, ಡೆವಲಪ್ಮೆಂಟ್ ಆಗಲಿ ಅಂತ ಈ ನಾವು ಆಗಬಾರ್ದು ಅಂತ ಹೇಳ್ತಿಲ್ಲ. ರೈತರು ಮಾಡಲಿ, ಹೊರಗಡೆ ಇದೆ ಮಸ್ತನ್ಕೆ ಭೂಮಿ ಅವ್ರಿಗೆ ಬೇಕಾದಂತ, ಇಂಥ ಫಲವತ್ತಾದ ಭೂಮಿ ಏನು ಬೇಕಾಗಿಲ್ಲ ಅವ್ರಿಗೆ.
ಹೌದು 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 ಹೌದು.
ಹಾಗೆ ನಮಗೆ ಈಗಾಗಲೇ 48 ವರ್ಷ ಸರ್. ನನಗೆ 48 ವರ್ಷದಲ್ಲಿ ಇನ್ಯಾರು ಕರ್ಕೊಂಡೋಗಿ ನಾನು ಗೌರ್ಮೆಂಟ್ ಜಾಬ್ ಕೊಡ್ತಾರಾ?
ಹ್ಞೂ ಹಾಂ, ಅಲ್ಲ, ಅದು ಪ್ರೈವೇಟ್ ಜಾಬು ಕೊಡ್ತಾರಲ್ಲ ಹೋಗಿ.
ಕೊಡ್ತಾರಾ? ಓನ್ಲಿ ಸೆಕ್ಯೂರಿಟಿ ಕೆಲಸ ಕೊಡ್ತಾರಾ?
ವೀಕ್ಷಕರೇ, ಇಪ್ಪನೇರಳೆ ಸೊಪ್ಪು ಅಂದರೆ ರೇಷ್ಮೆ ಬೆಳೆ ಬೆಳೀತಾ ಇದ್ದಂಥ ರೈತರನ್ನ ಮಾತಾಡ್ಸಿದ್ರಿ, ನೋಡಿದ್ರಿ ಎಷ್ಟು ನೋವನ್ನು ತೋಡ್ಕೊಂಡ್ರು. ನಮಗೆ ಯಾವ್ದು ನೀವು ಫ್ಯಾಕ್ಟ್ರಿ ಯಾವುದು ಬೇಡ, ನಮಗೆ ನಮ್ಮ ಜಮೀನು ಉಳಿಸ್ಕೊಳ್ಳಿ ಸಾಕು ಅಂತ ಮನವಿ ಮಾಡಿರುವಂಥದ್ದು. ಮನವಿ ಅಲ್ಲ, ಅದು ಹಕ್ಕು ಕೂಡ ಮಾಡಿರುವಂಥದ್ದು. ಈಗ ನಾವು ರೈತರ ಫಲವತ್ತಾಗಿ ಉತ್ತಿರುವಂಥ ಜಮೀನಿದು, ಇದು ಉತ್ತಿದಾರಲ್ಲ, ಇಲ್ಲಿಂದ ಬೆಳೆ ಬೆಳೀತಾರೆ, ಅಷ್ಟು ಹದವಾಗಿರುವಂಥ ಜಮೀನು ನೋಡ್ತಾ ಇರ್ಬೋದು. ಹದವಾಗಿರುವಂಥ ಜಮೀನು, ಉತ್ತಿರುವಂಥದ್ದು ಜಮೀನು. ಇಲ್ಲಿ ಬನ್ನಿ, ನಾವು ರೈತರು ಈಗ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ರೈತರನ್ನ ಮಾತಾಡ್ಸ್ತಾ ಹೋಗ್ತೀವಿ ನಾವು. ಇದು ಬೇಬಿ ಕಾರ್ನ್ ಅಂತಂದ್ರೆ ನೀವು ಮಾಲೆಗಳಲ್ಲೆಲ್ಲ ಇಟ್ಬಿಟ್ಟು ಕಡ್ಡಿ ಹಾಕೊಂಡು ಚುಚ್ಕೊಂಡು ತಿಂತೀರಲ್ಲ, ಸಾವಿರಾರು ರೂಪಾಯಿ ಕೊಟ್ಟು, ನೂರಾರು ರೂಪಾಯಿ ಕೊಟ್ಟು, ಜೊತೆಗೆ ಫ್ಯಾಷನ್ ಆಗಿ ಹೋಟ್ಲುಗಳಲ್ಲಿ ಎಲ್ಲ ಬೇಬಿ ಕಾರ್ನ್ ಅಂತ ಮಾಡ್ಬಿಟ್ಟು ಕೊಡ್ತಾರಲ್ವಾ ದೊಡ್ಡದಾಗಿ, ಅದು ಆ ಆ ಆ ಬೇಬಿ ಕಾರ್ನನ್ನು ಇಲ್ಲಿ ಬಿಡದಿ ಟೌನ್ಶಿಪ್ಗೆ ಏನು ವಶಪಡಿಸ್ಕೊಳ್ತಾರೆ ಜಮೀನಲ್ಲ, ಆ ಜಮೀನಿನಲ್ಲಿ ಬೆಳೀತಾ ಇರುವಂಥದ್ದು ನೋಡ್ತಾ ಇರೋದು ಎಷ್ಟು ಫಲವತ್ತಾಗಿದೆ ನೀವು ನೋಡ್ತಾ ಇರುವಂಥದ್ದು.
ಹಾಂ,
ತುಂಬ ಖುಷಿ ಆಯ್ತು. ಇವರು ಅಂತಂದ್ರೆ ಇವರು MNC ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ರು, ಕೆಲಸವನ್ನ ಬಿಟ್ಟು ಇಲ್ಲಿ ವ್ಯವಸಾಯ ಮಾಡ್ತಾ ಇರುವಂಥದ್ದು, ಬೇಬಿ ಕಾರ್ನ ಬೆಳೆದಿರುವಂಥದ್ದು.
ನಾನು ಡಿಗ್ರಿ ಹೋಲ್ಡ್ರು ಸರ್.
ಹಾಂ ಹಾಂ
ನಾನು ಲಾಸ್ಟು 4 ವರ್ಷದಲ್ಲಿ ಕರೋನಾ ಬಂದ ಎಫೆಕ್ಟಿಂದ ನಮ್ಮನ್ನೆಲ್ಲ ಟರ್ಮಿನೇಟ್ ಮಾಡ್ತೀವಿ ಅಂತಂದ್ರೆ ಕೆಲಸದಿಂದ ಬೇಡ, ಟರ್ಮಿನೇಟ್ ಬೇಡ ಅಂದ್ಬಿಟ್ಟು ರಿಸೈನ್ ಕೊಟ್ಬಿಟ್ಟು ಬಂದ್ಬಿಟ್ಟು ವಾಲಂಟ್ರಿಗೆ ಬಂದ್ಬಿಟ್ಟು ನಮ್ಮ ಅಪ್ಪ ಮಡಗಿ ಜಮೀನಲ್ಲಿ ವ್ಯವಸಾಯ ಮಾಡ್ತಾಯಿದ್ದೀನಿ.
ಹ್ಞೂ
3 ಎಕರೆಲಿ ಜೋಳ ಬೆಳಿತೀನಿ, ಒಂದು 10 ಸೀಮೆ ಹಸು ಕಟ್ಕೊಂಡಿದ್ದೀನಿ ಮತ್ತು ಒಂದು 10 ಮೇಕೆ ಕಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ರೀತಿ ವ್ಯವಸಾಯ ಮಾಡಿಕೊಂಡು ನಾನು ನೆಮ್ಮದಿಯಾಗಿದ್ದೀನಿ.
ಹ್ಞೂ
ಆದರೆ ನಮ್ಮ ಪ್ರತಿಷ್ಠಿತ ನಮ್ಮ ಸಾಹೇಬ್ರಿದ್ದರ DK Shivakumar ಅವರು ಮಾಡ್ತಾ ಇರೋದ್ರಿಂದ ನಾವು ವಿಷ ಕುಡಿಯುವಂಥ ಪರಿಸ್ಥಿತಿ ಬಂದಿದೆ ಈಗ ಹೇಳಬೇಕು ಅಂದರೆ.
ಹಾಂ ಹ್ಞೂ
ಕಾರಣ ಈಗ ಬಂದಿರೋಂಥ ಗ್ರೇಟರ್ ಬೆಂಗಳೂರು ಮಾಡ್ತೀನಿ, ಗ್ರೇಟರ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳ್ತಾರೆ. ಗ್ರೇಟರ್ ಬೆಂಗಳೂರು ಯಾಕೆ ಬೇಕು ಸರ್? ನಾವು ಗ್ರೇಟರ್ ಬೆಂಗಳೂರು ಬಿಟ್ಬಿಟ್ಟು ಬಂದ್ಬಿಟ್ಟು ಹಳ್ಳಿಲಿ ಬಂದು ನೆಮ್ಮದಿಯಾಗಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ಗ್ರೇಟರ್ ಬೆಂಗಳೂರು ಬೇಡ, ಯಾವುದು ಬೇಡ, ನಮ್ಮ ಊರೇ ನಮ್ಮ ಗ್ರೇಟರ್ ಬೆಂಗಳೂರು.
ಹೌದು. ವೀಕ್ಷಕರೇ, ಈಗ 12:30 ಸಮಯ, ಮಧ್ಯಾಹ್ನ 12:30, ಬಿಸಿಲಿದೆ. ಆದರೆ ಈ ಪ್ರದೇಶದಲ್ಲಿ ತುಂಬ ತಣ್ಣಗೆ ಗಾಳಿ ಬರ್ತಾ ಇರೋದು, ತಂಪಾದ ಗಾಳಿ ಬರ್ತಾ ಇರೋದು. ಮಲೆನಾಡಿನ ಪರಿಸ್ಥಿತಿ, ಮಲೆನಾಡಿನಲ್ಲಿ ಯಾವ ರೀತಿ ಇರುತ್ತಲ್ವಾ ಆ ರೀತಿ ಇರುವಂಥದ್ದು. ಇದು ಇರುವಂಥದ್ದು ಜಾಗ ಎಲ್ಲಿ ಗೊತ್ತಾ? ನಾನು ಇರುವಂಥದ್ದು ಮಲೆನಾಡು ಪ್ರದೇಶ ಅಲ್ಲ ಇದು. ರೈತರು ಪ್ರತಿಭಟನೆ ಮಾಡ್ತಾ ಇದಾರಲ್ವಾ, ಬಿಡದಿ ಟೌನ್ಶಿಪ್ಗೆ ಭೂ ಸ್ವಾಧೀನವನ್ನು ವಿರೋಧಿಸಿ ಆ ಜಾಗದಲ್ಲಿರುವಂಥದ್ದು ಮಲೆನಾಡು ಪ್ರದೇಶ ರೀತಿಯಲ್ಲಿ, ಬೆಂಗಳೂರು ಪಕ್ಕದಲ್ಲಿರುವಂತಹ ಮಲೆನಾಡು ರೀತಿಯಲ್ಲಿ, ಮಲೆನಾಡು ಫೀಲ್ ಬರುವಂಥ ರೀತಿಯಲ್ಲಿ ಇರುವಂಥ ಹಚ್ಚ ಹಸಿರಾಗಿರುವಂಥ ಈ ಜಮೀನು. ನಾನು ಚಿಕ್ಕ ಬೈರಮಂಗಲ ಗ್ರಾಮದಲ್ಲಿದ್ದೇನೆ. ವೀಕ್ಷಕರೇ, 10 ಎಕರೆ ಜಮೀನಿನಲ್ಲಿ ಬೆಳೆ ಬೆಳೀತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ಖುಷಿಯಾಗಿದೆ ಅಂತಂದ್ರೆ, ಇಲ್ಲಿ ರೈತರು ಉಳುಮೆ ಮಾಡ್ಕೊಂಡು ಭೂಮಿ ಉಳುಮೆ ಮಾಡ್ತಾ ಇದ್ದಾರೆ. ಸುತ್ತು ಎಷ್ಟು ನೋಡಿದ್ರು ಕೂಡ ಏನು ತೆಂಗಿನ ಮರ, ಇಲ್ಲಿ ಬೆಳೆ ಬೆಳೀತಾ ಇರುವಂಥದ್ದು, ಖುಷಿಯಾಗಿರುವಂಥದ್ದು. ನಾನು ಮಾತಾಡ್ಸ್ತಾ ಹೋಗ್ತೀನಿ.
ಬೂದ್ಗುಂಬ್ಳ, ಬೂದ್ಗುಂಬ್ಳ ಹಾಕೋಣ ಅಂತ ರೆಡಿ ಮಾಡ್ತಾ ಇದ್ದೀವಿ.
ಬೂದ್ಗುಂಬಳಕಾಯಿ ಮಾಡ್ತಾ ಇದ್ದಾರೆ. ಈಗ ಜಮೀನಲ್ಲಿ ವಶಕ್ಕೆ ತೆಗೆದುಕೊಂತಾ ಇದಾರಲ್ಲ, ಭೂಮಿ ವಶಕ್ಕೆ ತೆಗೆದುಕೊಂತಾ ಇದ್ದಾರೆ.
ಅದೇ ನಾವು ಬೇಡ ಅಂತಾನೆ ನಾವು ಹೋರಾಟ ಮಾಡ್ತಾ ಇರೋದು.
ಹಾ
ಆದರೂ ಇಂಥ ಫಲವತ್ತಾದ ಭೂಮಿನ ಕಳ್ಕೊಳ್ಳೋಕೆ ನಮಗೂ ಬೇಜಾರಾಗ್ತಾಯಿದೆ.
ಹಾ
ಏನೇ ಆಗಲಿ ನಾವು ಕೊಡೋದಿಲ್ಲ ಅಂತ ನಾವು
ಹೋಗಿ ಈಗ ಮುಂಚೆ ನೀವು ಮುಂಚೆ ಬೇರೆ ಕಡೆ ಕೆಲಸ ಮಾಡ್ತಾ ಇಲ್ಲೇನೋ ಮುಂಚಿಂದ ಕೂಡ ಇಲ್ಲೇ ಇರೋಂಥದ್ದು?
ಇಲ್ಲ ಇಲ್ಲ, ನಾನು ಒಂದು ದಯಾನಂದ ಸಾಗರ್ ಕಾಲೇಜ್ನಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡ್ತಾ ಇನ್ನು, ಮತ್ತು ಇಲ್ಲಿ ವ್ಯವಸಾಯನೂ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದೀನಿ.
ಹಾಂ, ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತಾರೆ ಇಷ್ಟು ಜಮೀನು ವಶ ಪಡಿಸ್ಕೊಂಡ್ರೆ?
ಸರ್ಕಾರಕ್ಕೆ ನಾನು ಹೇಳೋದಿಷ್ಟೇ, ಇಂಥ ವ್ಯವಸಾಯ ಮಾಡೋ ಭೂಮಿಗಳನ್ನ ಯಾವುದೇ ಕಾರಣಕ್ಕೂ ಅಕ್ವೈರ್ ಮಾಡ್ಕೊಂಡು ಡೆವಲಪ್ಮೆಂಟ್ ಮಾಡಬೇಡಿ.
ಹ್ಮ್
ಏನಕ್ಕೂ ಉಪಯೋಗ ಇಲ್ಲದೆ ಇರ್ತಕ್ಕಂಥ ಭೂಮಿಗಳು ಬೇಜಾನಿದೆ, ಅದನ್ನ ತಗೊಂಡು ಡೆವಲಪ್ಮೆಂಟ್ ಮಾಡಿ.
ಹ್ಮ್ ಈಗ ಈ ಜಮೀನು ರೈತರು ವಶ ಪಡಿಸ್ಕೊಳ್ತಾ ಇದ್ದಾರೆ, ಏನು ಅನ್ಸುತ್ತೆ?
ಸರ್, ಸಿಕ್ಕಾಪಟ್ಟೆ ಹೊಟ್ಟೆ ಉರಿತದೆ ನಮಗೆ. ಒಂದು ಮರದಲ್ಲಿ ಎಳ್ನೀರು ಮತ್ತು ತೆಂಗಿನಕಾಯಿ ಮಾರ್ಕೊಂಡ್ರೆ ಜೀವನ ಆಗ್ತದೆ.
ಹ್ಮ್
ಆಮೇಲೆ ಈ ಜಮೀನುಗಳಲ್ಲಿ ಕೆಲವರು ಸುಮಾರು ಜನ ಪಾಲು ಮಾಡ್ಕೊಂಡಿದ್ದಾರೆ, ಏನು ಹಸುಗಳು ಅದು ಇದು ಸಾಕೊಳ್ಳೋಕ್ಕೆ. ಅಂಥವ್ರ ಸ್ಥಿತಿನೂ ಭಾರಿ ಎಫೆಕ್ಟ್ ಹೊಡಿತದೆ. ಈ DK Shivakumar ಅವ್ರಿಗೆ ಇದನ್ನು ಕಾಣಿಸಲ್ವ ಸರ್?
ಹ್ಮ್
ನೋಡಿ, ಬೇರೆ ಜಾಗಕ್ಕೆ ನಾವು ಹೋಗಿ ವಿಡಿಯೋವನ್ನು ಮಾಡಿಸ್ತಾ ಇದ್ದೀವಿ, ನಮ್ಮ ಜಾಗದಲ್ಲಿ ನಾವು ಮಾಡಿಸ್ಕೊಳ್ತಾ ಇದ್ದೀವಿ.
ಓದ್ತಾ ಇದೆಯಾ?
ಹ್ಞೂ, First year degree.
ಏನು ಓದ್ತಾ ಇದೆಯಾ? First year degree ಎಲ್ಲಿ?
ಇಲ್ಲಿ ಅಮೃತ ಕಾಲೇಜ್.
ಅಮೃತ ಕಾಲೇಜು. ಇವಾಗ ನೋಡಿ, ಈ ಜಮೀನು ಇವಾಗ ನೀನೇ ಮರ ನೋಡಿ, ಕೈಗನ್ಸುತ್ತೆ ಇಲ್ಲಿ ಇದು ಎಳ್ನೀರು. ಈಗ ಈ ಜಮೀನು ನೀವು ದಿನ ಬೆಳಗ್ಗೆ ಬರ್ತೀರಾ, ಸಂಜೆ ಬರ್ತೀರಾ, ಈ ಜಮೀನು ಹೋಗ್ತಾ ಇದೆಯಾ? ಈ ಜಮೀನು ಹೋಗುತ್ತೆ ಅಂದ್ರೆ ಏನು ಅನ್ಸುತ್ತಪ್ಪಿ?
ಬೇಜಾರಾಯ್ತದೆ.
ಬೇಜಾರಾಯ್ತದ? ಹ್ಞೂ. ನೀವು ಅಪ್ಪ ಮಾಡಿದ್ದು ಜಮೀನು, ನಿಮ್ಮ ತಾತ ಅವ್ರು ಮಾಡಿದ್ದು ಜಮೀನು.
ಹಾಂ ಹಾಂ, ನಮ್ಮ ತಾತ ನಮ್ಮ ಅಪ್ಪ ಮಾಡಿರೋದು.
ಓಕೆ, ಜಮೀನು ಈ ಜಮೀನು ಕೊಟ್ಟು ಜಮೀನು ತಗೊಂಡು ದುಡ್ಡು ಕೊಡ್ತಾರೆ, ಮುಂದೆ ಕೆಲಸನೂ ಕೊಡ್ತಿಲ್ಲ ಫ್ಯಾಕ್ಟ್ರಿಗಳು ಅಂತಂದ್ರೆ ಏನು ಅನ್ಸುತ್ತೆ?
ಬೇಡ ನಮಗೆ, ಜಮೀನೇ ಬೇಕು.
ಹಾಂ ಹಾಂ, ಜಮೀನೇ ಬೇಕು.
ನಮ್ಮ ಜಮೀನು ಬಂಜರು ಅಂತ ಒಂದು ಹೇಳಿಕೆ ಏನು ಕೊಟ್ಟಿದ್ದಾನೆ ಅವನು, ಯಾರೋ ಅಯೋಗ್ಯ, ಆ ಅಯೋಗ್ಯ ಸರ್ಕಾರಕ್ಕೆ ಏನೋ ಒಂದು ಮಾಹಿತಿ ಕೊಟ್ಟಿದ್ದಾನಂತಲ್ಲ, ಆ ಅಧಿಕಾರಿ ಬರ್ಬೇಕು ಇಲ್ಲಿಗೆ.
ಹ್ಞೂ.
ಫಸ್ಟು ಆ ಅಧಿಕಾರಿ ಏನು ಕೊಟ್ಟಿದ್ದಾನೆ ಅದನ್ನು ಇವ್ರ ಸರ್ಕಾರ ಏನು ನೋಡಿದಾರಲ್ಲ, ದೇವ್ರು ಕಣ್ಕೊಟ್ಟಿದ್ದಾನಲ್ಲ, ಆ ಬಂಜರು ಭೂಮಿ ಅಂತ ಒಂದು ದಾಖಲೆನಲ್ಲಿ ಏನು ನೋಡಿದ್ದಾರೆ, ಅವರು ಬರ್ಬೇಕು ಇಲ್ಲಿಗೆ. ಬಂದು ನೋಡಿ ಇದೇನಾನು ಬಂಜರು ಭೂಮಿನೇ ಅನ್ನೋದಾದರೆ ಬಿಟ್ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ.
ನೋಡಿ, ತುಂಬ ಖುಷಿಯಾಗಿ ನೆಮ್ಮದಿಯಾಗಿದ್ದೀರಾ.
ಹೌದು
ಈಗ ನೋಡಿ, ಈಗ ನೀವು ಈ ಮನೆ ಮುಂದೆ ಕೂತ್ಕೊಂಡು ಊಟ ಆಯ್ತಾ, ಊಟ ಮಾಡ್ಕೊಂಡು ನೆಮ್ಮದಿಯಾಗಿದ್ದೀರಾ.
ಹೌದು,
ಈಗೆಲ್ಲ ಜಮೀನೆಲ್ಲ ವಶಕ್ಕೆ ತೆಗೆದುಕೊಂಡು ಇಲ್ಲೆಲ್ಲ ಫ್ಯಾಕ್ಟ್ರಿ ಗೀಟ್ರಿ ಕಟ್ತೀನಿ ಅಂದ್ರೆ ಏನು ಅನ್ಸುತ್ತಮ್ಮ?
ಬೇಡ ಅನ್ನಿಸ್ತೈತೆ.
ಹಾಂ
ಯಾಕೆ ಅಂದರೆ ನಾವು ಬಂದು 40 ವರ್ಷ ಆಯಿತು.
ಹಾಂ
ಇವೆಲ್ಲ ಕಳ್ಕೊಂಡು ಎಲ್ಗೋಗ್ಬೇಕು?
ಹ್ಞೂ
ಅವ್ರು ಕೊಡ್ತಾರೆ, ಎಲ್ಲೋ ಹಾಕ್ತಾರೆ, ಎಲ್ಲೋಗಿ ಜೀವನ ಮಾಡಬೇಕು ನಾವು?
ಹ್ಞೂ ಹ್ಞೂ
ನಮ್ಮದೇ ಅಂತ ಒಂದಿಷ್ಟಿದ್ರೆ ಆರಾಮಾಗಿ ಕುತ್ಕೋಬೋದು, ನಿಂತ್ಕೋಬೋದು, ನಾಲ್ಕು ನೆಮ್ಮದಿಯಾಗಿರ್ಬೋದು.
ಹ್ಞೂ ನೆಮ್ಮದಿಯಾಗಿರ್ಬೋದು. ಹ್ಞೂ
ಒಂದು ಲೋಟ ನೀರು ನಾಲ್ಕು ಜನ ಬಂದರೆ 10 ಜನಕ್ಕೆ ಅನ್ನ ಹಾಕ್ತೀವಿ.
ಹ್ಞೂ ಹೌದು
ಬೆಂಗ್ಳೂರಿಗೆ ಹೋದರೆ ಹುಡ್ಕಾಡಬೇಕು, ಬೇಳೆ ಅಂತ ಅಯ್ಯೋ ಅವ್ರು ಬಂದರು ಇವ್ರು ಬಂದರು ಅಂತ ಹುಡ್ಕಾಡಬೇಕು.
ಹೌದು. ಹ್ಞೂ
ಇಲ್ಲಾಂದರೆ ನಾವು ಬೆಳೆದಿರೋದೇ ಆಗಲಿ ಕೊಂಡ್ಕೊಂಬರೋದೇ ಆಗಲಿ 10 ಜನಕ್ಕೆ ಅನ್ನ ಹಾಕ್ತೀವಿ ಅನ್ನೋ ಧೈರ್ಯ ಇರ್ತೈತೆ.
ಹೌದು.
ವೀಕ್ಷಕರೇ, ನಾವು ಮತ್ತೊಂದು ಗ್ರಾಮದ ಬಂದಿದ್ದೇನೆ. ಇಲ್ಲಿ ನನ್ನ ಎತ್ತರಕ್ಕೆ ಇಪ್ಪನೇರಳೆ ಗಿಡ, ರೇಷ್ಮೆ ಬೆಳೆದಿರುವಂಥದ್ದು, ಇಪ್ಪನೇರಳೆ ಗಿಡ ಬೆಳೆದಿರುವಂಥದ್ದು. ಈಗ ಏನು ಹುಳ ಯಾವ ರೀತಿ ಇದೆ ರೇಷ್ಮೆ ಹುಳ?
ರೇಷ್ಮೆ ಹುಳ ಈಗ 4 ಜರದೈತೆ.
ನಾಲ್ಕು ಜರದಲ್ಲಿದೆ.
ಹೌದು,
ಸೊ 4 ಜರ ಅಂದರೆ ಇನ್ನೊಂದು ವಾರಕ್ಕೆಲ್ಲ ಕೂಡ ಗೂಡು ಬರುತ್ತೆ.
ಇನ್ನೊಂದು ವಾರಕ್ಕೆಲ್ಲ ಹಣ್ಣಾಗ್ತದೆ
ನಾವು ನಮ್ಮ ಎತ್ತರಕ್ಕೆ ಬೆಳೆದಿದೆ. ಈಗ ಈ ಜಮೀನು ಹೋಗ್ತಾ ಇದೆ ಅಂತಂದರೆ ಏನನ್ಸುತ್ತೆ?
ಸರ್. ಹೋಯ್ತದೆ ಅಂದರೆ ಕಣ್ಣಲ್ಲಿ ನೀರು ಬರ್ತದೆ.
ಹ್ಞೂ
ನಮಗಿದು ಬಿಟ್ಟರೆ ಬೇರೆ ಏನು ಬರಲ್ಲ.
ಹ್ಞೂ
ನಮ್ಗೆ ವ್ಯವಸಾಯ ಬಿಟ್ಟರೆ ಬೇರೆ ಏನೂ ಗೊತ್ತೂ ಇಲ್ಲ, ಏನು ಬರೋದು ಇಲ್ಲ. ಈ ಇದರಲ್ಲಿ ನಾನೊಬ್ಬ ವ್ಯವಸಾಯ ಮಾಡ್ತಾಯಿದ್ದೀನಿ, ನನ್ನಿಂದ 16 ಜನ ಬದುಕ್ತಾವ್ರೆ, ಒಬ್ಬಿಬ್ಬರಲ್ಲ 16 ಜನ.
ಹ್ಞೂ
ನಾವು ಅದು ಬರ್ತದೆ ಹೋಯ್ತದೆ, ಭೂಮಿ ಐತೆ, ಗೇಯ್ಕೋತೀವಿ, ತಿಂತೀವಿ.
ಹ್ಞೂ
ಅವರು ಓದ್ಕೋತಾರೆ, ಇಷ್ಟ ಆದರೆ ಕೆಲಸ ಸೇರ್ಕೋಬೋದು, ಬಂದು ವ್ಯವಸಾಯ ಮಾಡ್ಕೋಬೋದು.
ನಿಜ.
ಜಮೀನು ತಲ ತಲಾಂತರಕ್ಕೆ ಹೋಯ್ತಾ ಇರ್ತದೆ, ದುಡ್ಡು ಬೇಡ ನಮಗೆ. ಸರ್ಕಾರದವರು 132 ಎಕರೆ ತೊಗೊಂಡವ್ರೆ ರಾಜಕಾರಣಿ.
ಒಬ್ಬ ಅಂದರೆ ಪ್ರಮುಖ ರಾಜಕಾರಣಿನಾ? ಹ್ಞೂ
ಅವ್ರ ಜಮೀನ 82 ಲಕ್ಷ ರೂಪಾಯಿಗೆ 134 ಎಕರೆ ತೊಗೊಂಡವ್ರೆ.
ಹ್ಞೂ
ಅವ್ರದ್ದೇ ಪ್ರಾಪರ್ಟಿ. ನಾನೇ 2 ಕೋಟಿ ರೂಪಾಯಿಗೆ ಡೈರೆಕ್ಟ್ ರಿಜಿಸ್ಟರ್ ಮಾಡ್ತೀನಿ, ಕೊಡಲಿ ಅವ್ರ ಪ್ರಾಪರ್ಟಿ.
ಈಗ ಮಧ್ಯಾಹ್ನ 1:30, ಇನ್ನೂ ಕೂಡ ಇಲ್ಲಿ ತಣ್ಣಗೆ ತಂಪಾಗಿ ಗಾಳಿ ಬೀಸ್ತಾ ಇದೆ. ಏನ್ ಸರ್ ಮಲೆನಾಡು ರೀತಿಯಲ್ಲಿ ಬರ್ತಲ್ಲ ಸರ್?
ಸರ್ ಮಲೆನಾಡು ಇನ್ನೂ ನೋಡ್ಬೇಕು ಸರ್, ಒಳಗಡೆ ಎಲ್ಲ ಮಲೆನಾಡಿಗಿಂತ ಹೆಚ್ಚಿದೆ ಈ ಭಾಗನ.
ಹಾಂ
ಅದೇನಕ್ಕೆ ಈ ಸರ್ಕಾರ ಈ ಥರ ಅಕ್ವರೇಷನ್ ಮಾಡ್ತಾ ಇದ್ದಾರೋ?
ವೀಕ್ಷಕರೇ, ಈಗ ಚಿಕ್ಕ ಬೈರ್ಮಂಗ್ಲ, ದೊಡ್ಡ ಬೈರ್ಮಂಗ್ಲ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ನಾವು ಜಮೀನನ್ನ ಯಾವ ರೀತಿ ಬೆಳೀತಾ ಇದ್ದಾರೆ ಅಂತ ನೋಡಿದ್ರಿ. ಈಗ ಕಂಚಗಾರನಹಳ್ಳಿಗೆ ನಾವು ಬಂದಿದ್ದೇವೆ. ಕಂಚಗಾರನಹಳ್ಳಿ ಸೇರಿದಂತೆ ಇಲ್ಲಿ 4-5 ಹಳ್ಳಿಗಳಿರುವಂಥದ್ದು. ಈ ಜಮೀನು ಕೂಡ ಇಲ್ಲಿ ಏನು ಬಿಡದಿಯ ಟೌನ್ಶಿಪ್ಗೆ ಭೂ ಸ್ವಾಧೀನ ಆಗ್ತಾ ಇರುವಂಥದ್ದು. ಕಂಚಗಾರನಹಳ್ಳಿಯಲ್ಲಿ ಯಾವ ರೀತಿ ಜಮೀನುಗಳಿದ್ದಾವೆ, ಅಲ್ಲಿ ಏನೇನು ಬೆಳೆ ಬೆಳೆಯಲಾಗ್ತಾ ಇದೆ ಅಂತ ನಾವು ವೀಕ್ಷಣೆ ಮಾಡ್ತಾ ತೋರಿಸ್ತಾ ಹೋಗ್ತೀವಿ. ವೀಕ್ಷಕ ನೋಡಿ, ಇದು ರಾಗಿ ಬೆಳೆ. ಅಂದರೆ ಈ ಪ್ರದೇಶ ನಾವು ಕಂಚಗಾರನಹಳ್ಳಿಗೆ ಎಂಟ್ರಿ ಆಗ್ತಾ ಇದ್ದಂಗೆ ಬರ್ತಾ ಇದ್ದಂಗೆ ನೋಡಬೇಕು, ಎಲ್ಲೂ ಕೂಡ ಒಂದೇ ಒಂದು ಇಂಚು ಒಂದು ಅಗಲ ಕೂಡ ಬರಡು ಭೂಮಿ ಇಲ್ಲ. ಎಲ್ಲ ಕಡೆ ಬೆಳೆ ಬೆಳೆದಿರುವಂಥದ್ದು. ಬೆಳೆ ಅಂತಂದ್ರೆ ಅದು ಕಣ್ಣಿಗೆ ಸೊಂಪು ಆಗುವಂಥ ರೀತಿಯಲ್ಲಿ ಕೂಡ ಬೆಳೆ ಬೆಳೆದಿರುವಂಥದ್ದು. ಒಂದು ಕಡೆ ರಾಗಿ ಬೆಳೆದಿದ್ದಾರೆ, ಏನು ಅಡಿಕೆ ಬೆಳೆದಿದ್ದಾರೆ, ಪಪ್ಪಾಯಿ ಬೆಳೆದಿದ್ದಾರೆ, ರೇಷ್ಮೆ ಬೆಳೆದಿದ್ದಾರೆ. ಈ ರೀತಿ ಎಲ್ಲ ಕಡೆ. ಮತ್ತೆ ಬರ್ತಾ ಮಾವು ಕೂಡ ನೋಡಿದ್ವಿ, ಮಾವು ಬೆಳೆದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆ ಇದು ಎಲ್ಲ ಕೂಡ ರಾಗಿ ಬಂದಿದೆ. ಇನ್ನು ಸ್ವಲ್ಪ ಹೊತ್ತಿಗೆ ಇದು ರಾಗಿ, ಇನ್ನು ಸ್ವಲ್ಪ ದಿನದಲ್ಲಿ ರಾಗಿ ಬೆಳೆಯುತ್ತೆ.
ಹೌದು, ರಾಗಿ
ಈಗ ಈ ಜಮೀನೆಲ್ಲ ಕೂಡ ನೀವು ವಶ ತೆಗೆದುಕೊಂಡ್ರೆ ಏನು ಅನ್ಸುತ್ತೆ ಯಜಮಾನ್ರೆ?
ಇಲ್ಲ. ಈ ಜಮೀನನ್ನ ಯಾವುದೇ ಕಾರಣಕ್ಕೂ ಆ ರಾಕ್ಷಸರ ಕೈ ಕೊಡೋಕೆ ನಾವು ತಯಾರಿಲ್ಲ.
ಹ್ಞೂ ಹ್ಞೂ
ಅವರು ಭೂ ಸ್ವಾಧೀನದ ಉರುಳು ಏನೈತೆ, ಅವರು ನಮಗೆ ಉರುಳಾಕಕ್ಕೆ ಬಂದವ್ರೆ ಭೂ ಸ್ವಾಧೀನದ ಉರುಳನ್ನ.
ಹ್ಞೂ ಹ್ಞೂ ಹ್ಞೂ
ಆ ಉರುಳಿಗೆ ಈ ಭೂತಾಯಿಯ ಕೊರಳನ್ನು ನಾವು ಕೊಡೋದಕ್ಕೆ ಯಾವುದೇ ಕಾರಣಕ್ಕೂ ತಯಾರಿಲ್ಲ.
ಹ್ಞೂ
ಭೂಮಿ ಯಾವುದೇ ಕಾರಣಕ್ಕೂ ಅವರು ಒಂದು ಇಂಚು ಕೂಡ ನಾವು ಬಿಟ್ಕೊಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಗ್ತದೆ.
ಓಕೆ. ಬಿಡದಿಯ ಟೌನ್ಶಿಪ್ಗೆ ಭೂ ಸ್ವಾಧೀನ ಆಗ್ತಾ ಇರುವಂಥ ಜಮೀನುಗಳೇನಿದಾವಲ್ವಾ, ಎಲ್ಲ ಬೆಳೆಗಳನ್ನು ಕೂಡ ಬೆಳೀತಾ ಇರುವಂಥದ್ದು. ಈಗ ತರಕಾರಿ ಬೆಳೆಯುವಂಥ ಜಾಗನ ತೋರಿಸ್ತೀವಿ. ಮಣ್ಣು ಇದೆಲ್ಲ ನೋಡ್ತಾ ಇರ್ಬೋದು, ಇದು ಮಣ್ಣು ಚಿನ್ನ ಚಿನ್ನ ರೀತಿಯಲ್ಲಿ ಕೂಡ ಮಣ್ಣಿರುವಂಥದ್ದು. ಇದು ಇಲ್ಲಿ ಕೂಡ ನೀರು ಕಟ್ಟಿದ್ದಾರೆ, ಅಂದರೆ ನೀರಿಗೆ ಕೂಡ ಹಾಯಿಸಿದ ನೀರು ಕಟ್ಟಿದ್ದಾರೆ, ನೀರು ಹಾಯಿಸಿದ್ದಾರೆ. ಬೆಳೆ ಚಿನ್ನ ಬೆಳೆ ಅಂತ ಭೂಮಿ ಇರುವಂಥದ್ದು. ತರಕಾರಿ ಬೆಳೆದಿದ್ದಾರೆ ಇಲ್ಲಿ, ಸೌತೆ ಗಿಡ ಬೆಳೆದಿದ್ದಾರೆ, ಟೊಮೊಟೊ ಬೆಳೆದಿದ್ದಾರೆ. ಸೊ ನಾವು ಅವ್ರನ್ನ ರೈತರು ಮಾತಾಡ್ತಾ ಹೋಗೋಣ. ತರಕಾರಿ ಬೆಳೆದಿರುವಂಥ ರೈತರು ಸೌತೆಕಾಯಿ ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ, ಫಲವತ್ತಾದ ಭೂಮಿ ಇರುವಂಥದ್ದು.
ಇವರು ಅಧಿಕಾರಿಗಳ ಹತ್ರಕ್ಕೆ ನಾವೇನು ಹೋಗ್ಲಿವಲ್ಲ, ನಮಗೆ ಇಟ್ಟಿಲ್ಲ, ನಮಗೆ ಕಷ್ಟ ಆಯ್ತದೆ, ನೀವು ಅಕ್ವೈರ್ ಮಾಡ್ಕೊಂಬಿಡಿ ಜಮೀನನ್ನ, ನಾವು ಕೊಟ್ಬಿಡ್ತಾ ಇದೀವಿ ಬನ್ನಿ ಅಂತ ಅವ್ರು ಕಾಲಿಗೆ ಬೀಳಲಿಲ್ಲ.
ಹ್ಞೂ ಹಾಂ ಜಮೀನ ಕೊಟ್ಬಿಟ್ಟು ತಗೊಳ್ಳಿ ಅಂತ ಏನು ಹೋಗಿಲ್ಲ. ಹ್ಞೂ
ಇವರು ಉದ್ದೇಶಪೂರ್ವಕವಾಗಿ ಬಂದು ಕುಮಾರಸ್ವಾಮಿ ಮಾಡ್ಬಿಡಿ, ಕುಮಾರಸ್ವಾಮಿ ಏನು ಮಾಡ್ರಿ, ಕುಮಾರಸ್ವಾಮಿನ ಕೇಳ್ಕೊಂಡು ಬೇಡ ಅಂತ ಬಿಟ್ಟವ್ರಲ್ಲ ಅವರು.
ಹ್ಞೂ ಹ್ಞೂ ಹಾಂ, ಅವ್ರು ಬಿಟ್ಟೆ ನೀವು ಬಿಡಿ ಅಂತ.
ನೀವು ಬಿಡ್ರಿ ಆ ಥರ, ನೀವು ಬಿಡಿ, ನೀವು ಯಾಕೆ ಬಿಡ್ತಾ ಇಲ್ಲ?
ಹ್ಞೂ ಹ್ಞೂ ಹಾಂ
ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಗೆ ಅಪ್ಗ್ರೇಡೇಷನ್ ಏನು ಅವಶ್ಯಕತೆ ಇಲ್ಲ, ನಮ್ಗೆ ಬೇಕಿಲ್ಲ.
ಹಾಂ. ರೈತರು ಒಂದು ಇಂಚು ಭೂಮಿ ಕೊಡೋಣ ಅಂತ ಹೇಳ್ತಾ ಇರುವಂಥದ್ದು. ಇಂಥ ಜಮೀನು, ನೀರಾವರಿ ಜಮೀನು ಅದು ವೀಕ್ಷಕ ಇಲ್ಲಿ 150 ಅಡಿ 200 ಅಡಿ ನೀರು ಹಾಕಿದ ಬೋರ್ ಹಾಕಿದ ನೀರು ಬರುತ್ತೆ. ನೀರಾವರಿ ಜಮೀನು ಹಾಕಿರುವಂಥದ್ದು, ಬೋರ್ಗಳಿರುವಂಥದ್ದು. ಈ ಜಮೀನ ತೆಗೆದುಕೊಂಡು ಇವರು ಫ್ಯಾಕ್ಟ್ರಿ ಕಟ್ಟಿದ್ರೆ ನಾವು ಎಲ್ಲಿ ಹೋಗಬೇಕು ಅಂತ ರೈತರ ಪ್ರಶ್ನೆ ಆಗಿರುವಂಥದ್ದು. ಯಜಮಾನ್, ನಿಮ್ದು ಎಷ್ಟು ಎಕರೆ ಇದೆ?
ಇಲ್ಲಿ ಒಟ್ಟಾರೆ ನಮ್ಮ ಅಣ್ಣ ತಮ್ಮದಿರೋ 10 ಎಕರೆ ಇದೆ ಸರ್.
ಹ್ಞೂ
ಇಲ್ಲಿ 83ರಲ್ಲಿ ಬೋರ್ ಹಾಕ್ದಾಗ ನಾವು 140 ಅಡಿ ಯಥೇಚ್ಛವಾದ ನೀರು 83ರಿಂದ 1 ಇಂಚ್ ಕಡಿಮೆ ಆಗಲಿಲ್ಲ ಓಡ್ತಾ ಇದೆ.
ಹ್ಞೂ ಹ್ಞೂ
ಅಷ್ಟೊಂದು ಸೋರ್ಸ್ ಇದೆ. ಈ ಕಡೆ ವೃಷಭಾವತಿ ನದಿ ಇದೆ, ಈ ಕಡೆ ಸುವರ್ಣ ನದಿ ಇದೆ. ನೀವು ನೋಡ್ದಂಗೆ ನೀವು ನೋಡ್ರಲ್ಲ ಇದಿದ್ದಂಗಿದೆ ಅಂತ. ಈ ಭೂಮಿಲಿ ಏನು ಬೆಳೆ ಹಾಕಿದ್ರು ಫಲವತ್ತಾಗಿ ಬರ್ತದೆ. ಎಂಥ ಫಲವತ್ತಾಗಿ ಬರ್ತದೆ ಅಂದರೆ ನಾವು ಹೆಂಗೆ ಸಮೃದ್ಧಿಯಾಗಿ ಜೀವನ ಮಾಡ್ತಾ ಇದ್ದೀವಿ ಇಲ್ಲಿ. ಇವ್ರು ಭೂ ಸ್ವಾಧೀನ ಮಾಡ್ಕೋಬೇಕಾದ್ರೆ ನಮ್ಮ ಶಾಸಕ 3 ಸಾರಿ ಶಾಸಕನಾಗಿ ಹೋಗವನೆ, ನಮ್ಮನ್ನೇ ಏನು ಹೇಳಿಲ್ಲ ಕೇಳಿಲ್ಲ, ಇಲ್ಲಿ ಬಂದು ಜನಗಳನ್ನ ಕೇಳಿಲ್ಲ, 2 ವರ್ಷದಿಂದ ಅಜ್ಜನೂ ಇಕ್ಕಿಲ್ಲ. ಇದು ಭೂ ಸ್ವಾಧೀನ ಮಾಡ್ತೀನಿ ಅಂದ್ಬಿಟ್ಟು ಅದು ಎಲ್ಲ ಯಾರೋ ಅಧಿಕಾರಿಗಳಿಗೆ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಒಕ್ಕಲೆ ಬಿಸಿದ್ರೆ ನಮ್ಮ ಮಕ್ಕಳು ಮುಂದಿನ ಪೀಳಿಗೆ ಜೀವನ ಏನು ಸರ್?
ವೀಕ್ಷಕರೇ, ನಾವು ಈಗ ಅಲ್ಲಾಳ್ಸಂದ್ರ ಗ್ರಾಮಕ್ಕೆ ಹೋಗ್ತೀವಿ. ನೋಡು, ಟೊಮೊಟೊವನ್ನು ಸುಮಾರು 3-4 ಎಕರೆ ಇಲ್ಲಿ ಟೊಮೊಟೊ ಒಂದೇ ಜಾಗದಲ್ಲಿ ಬೆಳೆದಿದ್ದಾರೆ. ನೋಡ್ತಾ ಇರ್ಬೋದು, ಟೊಮೊಟೊ ಈಗ ಫಲವತ್ತಾಗಿ ಫಸಲಾಗಿ ಬಂದಿರುವಂಥದ್ದು. ನೀರಾವರಿ ಜಮೀನು ಬೋರ್ ಹಾಕಿರುವಂಥದ್ದು ನೋಡ್ತಾ ಇರ್ಬೋದು. ಈಗ ನೋಡಿ ಇಲ್ಲಿ, ಈಗ ಇದೇ ನೀರಿದೆ, ಈಗ ಬೋರ್ ಹಾಕಿರುವಂಥದ್ದು, ನೀರಾವರಿ ಪಕ್ಕ ನೀರಾವರಿ ಜಮೀನು ಇರುವಂಥದ್ದು ಇದು. ಟೊಮೊಟೊ ನೋಡಿ, ಟೊಮೊಟೊ ಬೆಳೆ ಬಂದಿರುವಂಥದ್ದು. ಈಗ ಟೊಮೊಟೊ ಕೊಯ್ತಾ ಇದ್ದಾರೆ ಆಲ್ರೆಡಿ. ನೋಡಿ, ಟೊಮೊಟೊನ ಕೊಯ್ತಾ ಇರುವಂಥದ್ದು, ಟೊಮೊಟೊ ಬಂದಿರುವಂಥದ್ದು. ಎಷ್ಟು ತುಂಬ ಚೆನ್ನಾಗಿ ಬೆಳೆ ಇದೆ. ಈ ಜಮೀನು ನೋಡಿದ್ರೆ ಟೊಮೊಟೊ ಬೆಳೆದಿದ್ದಾರೆ, 2 ಎಕರೆ ಟೊಮೊಟೊ ಬೆಳೆಯಾಗಿದೆ, ಪಕ್ಕದಲ್ಲಿ ಬೆಳೆ ಇದೆ.
ಹೌದು
ಈ ಜಮೀನು ಹೋಗುತ್ತೆ, ಏನು ಅನ್ಸುತ್ತೆ ಈ ಸಂಬಂಧ?
ಹೌದು ಸರ್, ತುಂಬ ನೋವಿನ ವಿಚಾರ ಇದು. ಸರ್ಕಾರ ಏನು ಈ ಕ್ರಮ ಕೈಗೊಂಡಿದೆ ಅದನ್ನು ವಾಪಸ್ ತಗೋಬೇಕು. ಯಾಕಂದರೆ ನಮ್ಮ ಜನ ಎಲ್ಲ ತರಕಾರಿ, ನಾನಾ ರೀತಿಯ ತರಕಾರಿಗಳು ಬೆಳೀತಾರೆ. ಟೊಮೆಟೊ, ಬದನೆ ಮತ್ತು ಸೌತೆಕಾಯಿ, ಈ ರೀತಿಯ ತುಂಬ ವರ್ಷಕ್ಕೆ ಒಂದು 3-4 ರೀತಿಯ ತರಕಾರಿಗಳು ಬೆಳೆಗಳನ್ನ ಬೆಳೀತಾರೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ ಎಷ್ಟೊಂದು ನೀರಿದೆ, ಸಮೃದ್ಧವಾಗಿದೆ, ಫಲವತ್ತಾದ ಭೂಮಿ. ನಾವೇನು ಅಕ್ವೈ ಮಾಡಬೇಡಿ ಅಂತ ಹೇಳಲ್ಲ, ಹೋಗ್ಲಿ ಸರ್, ಎಲ್ಲಿ ಬರಡು ಭೂಮಿ ಇದೆಯೋ ಅಲ್ಲೋಗಿ ಮಾಡಲಿ.
ನೀವು ಹಸು ಸುಮಾರು ಒಂದು 8-10 ಹಸುಗಳು ಸಾಕಿದ್ದೀರಾ, 12 ಹಸು ಇದೆ, ಅದೆಲ್ಲ ಜೀವನ ಮಾಡ್ತಾ ಇದ್ದೀರಾ.
ಇಲ್ಲ ಸರ್, ಕರು ಎಲ್ಲ ಸೇರಿ 12 ಹಸು ಇದೆ. ಹೌದು ಹೌದು ಸರ್, ಅದರಲ್ಲಿ ನಾವು ಜೀವನ.
ಹಾಂ
ನಾವು ದಿವ್ಸಕ್ಕೆ ಒಂದು 90 ಲೀಟ್ರ್ ಹಾಲು ಹಾಕ್ತೀವಿ.
ಹಾಂ
ಆ 90 ಲೀಟ್ರ್ ಹಾಲಲ್ಲಿ ಒಂದು 15 ದಿವಸಕ್ಕೆ ಒಂದು 45,000 ರೂಪಾಯಿ ಪೇಮೆಂಟ್ ಬರುತ್ತೆ. ಒಂದು ತಿಂಗ್ಳಿಗೆ 90,000 ರೂಪಾಯಿ ಪೇಮೆಂಟ್ ಬರುತ್ತೆ.
ಹಾಂ
ಈ 90,000 ಪೇಮೆಂಟಲ್ಲಿ ನಮಗೆ 40,000 ರೂಪಾಯಿ ಹಸುಗಳು ಖರ್ಚು ಹೋದ್ರೂ ಇನ್ನು 50,000 ರೂಪಾಯಿ ನಮಗೆ ಸೇವ್ ಆಗ್ತಾ ಇದೆ. ಈ ಒಂದು ಪ್ರಕರಣನ ಕುಮಾರಸ್ವಾಮಿ ಮೇಲೆ ಹೇಳ್ತಾವ್ರಲ್ಲ, ಈ ಪ್ರಕರಣ ಅವ್ರ ಎದೆ ಮೇಲೆ ಯಾಕೆ ಹಾಕೋತಾವ್ರೆ? ಬೇರೆ ಪ್ರಕರಣ ಎಲ್ಲ ಬೇರೆ ಪಕ್ಷದ ತಲೆ ಕಟ್ತಾವ್ರೆ, ಈ ಪ್ರಕರಣ ಮಾತ್ರ ಅವ್ರ ಎದೆ ಮೇಲೆ ಹಾಕೊಂಡು ದುಡ್ಡು ಮಾಡಬೇಕು ಅನ್ನೋ ಇದರಲ್ಲಿ ಇವಾಗ ಜನಗಳಿಗೆಲ್ಲ ರೈತರಿಗೆಲ್ಲ ಇಷ್ಟೊಂದು ತೊಂದರೆ ಮಾಡ್ತಾ ಇದಾರಲ್ಲ, ಈ ಪ್ರಕರಣ ಬಿಟ್ಬಿಡ್ಲಿ.
ಹಾಂ.
ನಾವು ಕುಮಾರಸ್ವಾಮಿಯನ್ನ ಕೇಳ್ಕೊತೀವಿ ನಾವು. ನಾವೆಲ್ಲ ಹೋಗಕ್ಕಾಯ್ತದೆ ಸರ್ ನಾವು?
ಇದು ನವಿಲುಗಳೆಲ್ಲ ಬರ್ತಾ ಇದಾವೆ ಅಂತಂದ್ರಲ್ಲಮ್ಮ?
ಹೌದು ಸರ್, ಇವಾಗ ಒಂದು ಇಲ್ಲಿ
ನವಿಲು ಮನೆಗೆ ಬರ್ತಾವ ಸರ್, ದನಿನ್ ಮನೆಗೆ ಬರ್ತಾವ ಸರ್. ದನಿಗ್ ಬೂಸ ಮಾಡಕ್ ರವೆ ತಿನ್ನಕ್ ಬರ್ತದೆ ನವಿಲ್ಗಳು, ಅಕ್ಕಿ
ಹಾಂ,
ಇವಾಗ ಯಾಕೆ ಸರ್
ಪಕ್ಷಿ.
ಬರ್ತಾವ ನವಿಲುಗಳಮ್ಮ ಸುಮಾರು ಸಾವಿರ.
ಬೊತ್ತ ಸುಮಾರು ಸಾವಿರಾರವೆ.
ಹಾಂ
ಒಂದ್ ಕಾಯಿ ಹಾಕಿದ್ರು ತಿಂತವೆ, ಅವತ್ರು ಜೀವನ ಅವತ್ರದು ತಿನ್ಲಿ ಬಿಡ್ರಿ, ಎಲ್ಲ ಮನೆಗೆ ಬರ್ತವೆ.
ಹಾಂ ಹಾಂ ಓಕೆ. ಇವು ಫ್ಯಾಕ್ಟ್ರಿಗಳಾಗ್ಬಿಟ್ರೆ ನವಿಲುಗಳು ಒಂದು ಇರಲ್ಲ
ಎಲ್ಲಿರ್ತವೆ ಎಲ್ಲ, ನಾವು ಸತ್ತಂಗೆ ಅವು ಸಾಯ್ತವೆ.
ಅಂತೀರಾ?
ತುಂಬ ಚೂಸ್ ಮಾಡಿ ನಾನು ಅಗ್ರಿಕಲ್ಚರ್ ಫೀಲ್ಡಿಗೆ ಬಂದಿದ್ದೀನಿ. ಬಟ್ ನನಗೂ ಇವಾಗ ಒಂದು BSc honours agriculture ನಾನು 4 ಇಯರ್ಸ್ ಕಂಪ್ಲೀಟ್ ಮಾಡಾದ್ಮೇಲೆ ನಮ್ಮದೇ ಫೀಲ್ಡಲ್ಲಿ ಏನೋ ಒಂದು ಜಮೀನಲ್ಲಿ ಇವಾಗ ಅಪ್ಗ್ರೇಡ್ ವರ್ಷನ್, ಇವಾಗ ಯಾವುದಾದ್ರೂ ಒಂದು ಹೊಸ ವೆರೈಟಿ ಅಥವಾ ಹೊಸದು ಹೈಬ್ರಿಡ್ ಯಾವುದಾದ್ರು ತಂದು ಪ್ರಾಫಿಟ್ ಮಾಡಿ ಅದರಿಂದ ಇನ್ನೂ ಬೇರೆ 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 ಮತ್ತೆ ಸೇಮ್ ರಿಪೀಟ್ ಮಾಡದೆ ಕ್ರಾಪ್ ರೊಟೇಷನ್ಸ್ ಮಾಡ್ಕೊಂಡು ಮಾಡಿಕೊಂಡು ಇನ್ನೂ ಬೇರೆ ಬೇರೆ ಥರ ಡೆವಲಪ್ ಮಾಡಿಕೊಂಡು ಜನರಿಗೂ ತಿಳಿಸ್ಕೊಂಡು ಇಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ಒಂದಿದೆ, government is for the people, by the people and from the people.
ಜಮೀನಲ್ಲಿ ಬೆಳ್ಕೊಳ್ಬಂದ.
Why the government is not considering those lines?
So ಈ ರೀತಿ ಎಲ್ಲ ಗಿಡಗಳು ಕೂಡ ಹಾಕಿರೋದು. ಹಲಸಿನ ಗಿಡ ಇದೆ, ಮಾವು ಗಿಡ ಇದೆ, ಎಲ್ಲ ರೀತಿ ಗಿಡ ಹಾಕಿರುವಂಥದ್ದು. ಸಮೃದ್ಧವಾಗಿರುವಂಥ ಪ್ರದೇಶ ಇರುವಂಥದ್ದು, ಸಮೃದ್ಧವಾಗಿರೋ ಪ್ರದೇಶ. ಇಲ್ಲಿ ನೀರಾವರಿ ಜಮೀನು ಇರುವಂಥದ್ದು. ಈ ಜಮೀನು ಎಲ್ಲ ಬೆಳೆಗಳನ್ನು ಕೂಡ ಹಾಕಿ ಸೊ ತೋಟವನ್ನು ಮಾಡ್ತಾ ಇರುವಂಥದ್ದು.
ಸುಮಾರು ಎಲ್ಲ ಸುಮಾರು ವರ್ಷದಿಂದನೂ 5-6 ವರ್ಷದಿಂದನೂ ಕಷ್ಟ ಬಿದ್ದು ನೀರು ಕಟ್ಕೊಂಡು ಎಲ್ಲ ಸಾಕೋ ಬಂದಿದ್ದೀವಿ.
ಹಾಂ ಹಾಂ
ಇವತ್ತಿನ ದಿವಸ ಇದನ್ನೆಲ್ಲ ತೆಗಿಬೇಕು ಅಂದರೆ ಇನ್ನು ಏನು ದುಡ್ಡು ಕೊಟ್ಟರು ತಾನೇ ನಮಗೂ ಸಮಾಧಾನ ಇಲ್ಲ.
ಹಾಂ ಹೊಟ್ಟೆ. ಹ್ಞೂ
ಆದರೂ ಜಾಗ ಉಳಿಸ್ಕೋಬೇಕು, ನಾವು ಜಾಗ ಕೊಡೋದಿಲ್ಲ.
ಹ್ಞೂ
ಅದಕ್ಕೋಸ್ಕರ ನಾವು ಫೈಟ್ ಮಾಡ್ತಾಯಿದ್ದೀವಿ.
ಓಕೆ. ಬಾಳೆ ನೋಡಿ, ಇದು ಅಡಿಕೆ ನೋಡಿ, ಬಾಳೆ ನೋಡಿ, ಬಾಳೆ ನೋಡಿ. ಸೊ ಎಷ್ಟು ಸಮೃದ್ಧಿಯಾಗಿ ಬೆಳೆದಿದ್ದಾರೆ. ಈಗ ಈ ಜಮೀನು ಕೂಡ ನಿಮಗೆ ಈ ಒಂದು ಬಿಡದಿಯ ಟೌನ್ಶಿಪ್ಗೆ ಹೋಗ್ತಾ ಇರುವಂಥದ್ದು. ನಿಮ್ದೇ ಯಜಮಾನ್ರ?
ಹಾಂ, ನಮ್ಮದು
ಎಷ್ಟು ಎಕರೆ ಇದೆ ಬಾಳೆ ಗಿಡ?
ಬಾಳೆ ಗಿಡ 1 ಎಕರೆ ಇದೆ, ಇದೊಂದು ಎಕರೆ, 2 ಎಕರೆ ಇದೆ.
ಹಾಂ, ಬೇರೆ ಸ್ವೀಟ್ ಕಾರ್ನ್ ಏನೋ ಬೆಳೆದಿದ್ದೀರಾ?
ಹಾಂ ಹಾಂ, ಸ್ವೀಟ್ ಕಾರ್ನ್ ಒಂದು 3 ಎಕರೆ ಇದೆ.
ಏನೀಗ ಜಮೀನೆಲ್ಲ ಹೋಗುತ್ತಲ್ಲ ಈಗ ಎಲ್ಲ. ಬಾಳೆ ಗಿಡ ಇದೆಯಲ್ಲ, ಬಾಳೆ ಗಿಡ, ಬಾಳೆ ಗೊನೆ ಇರುವಂಥದ್ದು ಎಷ್ಟು ಸೊಗಸಾಗಿ ಬೆಳೆದಿದೆ ಬಾಳೆ ಗಿಡ. ಸೊ ಇಂಥ ಗಿಡಗಳನ್ನು ಈಗ, ಇಂಥ ಜಮೀನನ್ನು ಈಗ ವಶಕ್ಕೆ ತೆಗೆದುಕೊಳ್ಳೋಕ್ಕೆ ಭೂಮಿ ಅಂದರೆ ಭೂ ಸ್ವಾಧೀನ ಮಾಡೋಕ್ಕೆ ಮುಂದಾಗಿರುವಂಥದ್ದು. ಯಜಮಾನ್ರಿ, ಈ ಜಮೀನು ನಾವು ಕಾಲಿಡ್ಬೇಕಾದ್ರೆ ಕೂಡ ನಮಸ್ಕಾರ ಮಾಡಿ ಕಾಲಿಡಬೇಕು, ಅಷ್ಟರ ಮಟ್ಟಿಗೆ ತುಂಬ ಚೆನ್ನಾಗಿರುವಂಥದ್ದು, ಒಳ್ಳೆ ಫಲವತ್ತಾದ ಭೂಮಿ. ಈಗ ಜಮೀನು ವಶಕ್ಕಾಗ್ತಾ ಇದೆ, ಭೂ ಸ್ವಾಧೀನ, ಏನು ಅನಿಸುತ್ತೆ?
ಅಲ್ಲ ಸ್ವಾಮಿ, ಬೂದಿ ಸ್ವಾಮಿ ಕೊಡು ಅಂತಿದ್ದೀವಿ, ಇದರಿಂದ ಜೀವನ ಮಾಡ್ತಾಯಿದ್ದೀವಿ ನಾವು.
ಹ್ಞೂ
ಹಾಂ, ನೋಡು, ನೀರು ಕಟ್ಕೊಂಡು ಜೋಳ ಬೆಳ್ಕೊಂಡು ದನ ಮೇಯಿಸ್ಕೊಂಡು ಏನೋ ಒಂದು ರೀತಿ ಏನೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಈಗ ಎರಡನೇ ಬೆಳೆ ಬಂತು, ತಿರ್ಗಾ ಮೂರನೇ ಬೆಳೆ ಬೆಳಿತೀವಿ.
ಹ್ಞೂ
ಈ ಅಡಿಕೆ ಹಾಕಿದ್ದೀವಿ, ಏನೋ ಸಮೃದ್ಧಿ ಆಯ್ತದೆ.
ಹ್ಞೂ ಹ್ಞೂ
ಈಗ ಹೋಗ್ಬಿಟ್ಟು ನಾವೇನಿಲ್ಲ, ಏನು ಮಾಡೋದು?
ವೀಕ್ಷಕರೇ, ಈ ನವಿಲುಗಳು ಜಾಸ್ತಿ ಬರ್ತಾ ಇದಾವೆ ಅಂತ ಹೇಳಿದ್ರಲ್ಲ ನೋಡಿ, ಸಾಕ್ಷಿ ಇರುವಂಥದ್ದು ಮಧ್ಯಾಹ್ನ, ಅದು ಕಡಿಮೆ ಮಧ್ಯಾಹ್ನ ಬರುವಂಥದ್ದು, ಅದು ಕೂಡ ನವಿಲು ನೋಡಿ ಕೂತಿರೋದು ನೋಡಿ ನವಿಲುಗಳನ್ನ. ನವಿಲುಗಳು ಇಲ್ಲಿ ಈ ರೈತರ ಹೇಳೋ ಪ್ರಕಾರ ಇಲ್ಲ ಜನರ ಹೇಳೋ ಪ್ರಕಾರ ನೂರಾರು ಸಾವಿರ ನವಿಲುಗಳು ಕೂಡ ಬಂದು ಈ ಜಾಗದಲ್ಲಿ ಇದ್ದಾವೆ ಅಂತ. ಅಂದರೆ ಈ ಏರಿಯಾದಲ್ಲಿ ನೋಡ್ತಾ ಇರ್ಬೋದು, ನವಿಲು ಕೂಡ ನೋಡಲು ಕೂತಿರೋದು ಮಧ್ಯಾಹ್ನ. ಈಗ ಎರಡು ಸಾಮಾನ್ಯ ಮಧ್ಯಾಹ್ನ ಹೊತ್ತು ನವಿಲುಗಳು ಬರೋದಿಲ್ಲ, ಬೆಳಗ್ಗೆ ಸಂಜೆ ಜಾಸ್ತಿ ನವಿಲು ಬರ್ತವೆ. ನೋಡಿ, ನವಿಲುಗಳು ಬಂದು ಕೂತಿರುವಂಥದ್ದು. ಈಗ ಇಲ್ಲಿ ಫ್ಯಾಕ್ಟ್ರಿಗಳಾದರೆ ಈ ನವಿಲುಗಳೆಲ್ಲವೂ ಕೂಡ ಮಾರಣ ಹೋಮ ಆಗುತ್ತೆ. ಅಂದರೆ ನವಿಲುಗಳು ಕೂಡ ಯಾವುದು ಕೂಡ ಇರೋದಿಲ್ಲ. ನೋಡಿ, ನವಿಲು ಕೂಡ ಇಲ್ಲಿ ಕೂತಿರುವಂಥದ್ದು.
ಇಲ್ಲಿ ನವಿಲುಗಳು ಬರ್ತವೆ, ಬೆಳೆಯಲ್ಲಿ ಬೆಳೆದಿರುವಂಥಷ್ಟು ತಿಂತವೆ, ಹೋಗ್ತವೆ. ಯಾರು ಕೂಡ ನವಿಲುಗಳಿಗೆ ಯಾರು ಕೂಡ ರೈತರು ತೊಂದರೆ ಕೊಡೋದಿಲ್ಲ. ವೀಕ್ಷಕರೇ, ನಾನು ಹೊಸೂರು ಗ್ರಾಮದಲ್ಲಿದ್ದೇನೆ. ಇಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಮತ್ತು ಸಾಕಷ್ಟು ಪ್ರಮುಖವಾದಂಥ ವಿಚಾರನ ಹೇಳ್ತೀನಿ. ಈ ಜಾಗ ಅಕ್ವೈರ್ ಆಗುತ್ತಲ್ಲ, ಇಲ್ಲಿ ರಾಜ್ಕುಮಾರ್ ಸಿನಿಮಾಗೆ ಒಂದು ನಂಟಿರುವಂಥದ್ದು. ವೀಕ್ಷಕರೇ, ನಾನು ಈ ಜಾಗವನ್ನು ತೋರಿಸ್ತೀನಿ ನೋಡಿ. ಈಗ ಒಡ ಹುಟ್ಟಿದವರು ಸಿನಿಮಾ ಇದೆ ಅಲ್ವಾ, ಒಡ ಹುಟ್ಟಿದ ಸಿನಿಮಾ ಸಾಕಷ್ಟು ಏನು ಹಿಟ್ಟಾಗಿರುವಂಥ ಸಿನಿಮಾ. ಆ ಒಡ ಹುಟ್ಟಿದವರು ಸಿನಿಮಾದಲ್ಲಿ, ಚಲನಚಿತ್ರದಲ್ಲಿ ಕ್ಲೈಮ್ಯಾಕ್ಸ್ ಸೀನ್ ಇದೆ. ಮನೆ ಬಿಟ್ಟ ಬಂದಂಥ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರು ಪತ್ನಿ ಮತ್ತು ಮಕ್ಕಳ ಜೊತೆ ಒಂದು ಅರಳಿ ಮರ ಕೆಳಗಲ್ಲಿ ಮಲಗಿರ್ತಾರೆ. ಅದು ಶೂಟಿಂಗ್ ಆಗಿದ್ದಂಥ ಜಾಗ ಇದೇ ಜಾಗ ನೋಡಿ. ಇದೇ ಜಾಗದಲ್ಲಿ ಶೂಟಿಂಗ್ ಆಗಿತ್ತು. ಒಡ ಹುಟ್ಟಿದವರು ಸಿನಿಮಾ ಆಯಿತು. ಒಡ ಹುಟ್ಟಿದವರು ಸಿನಿಮಾ ಶೂಟಿಂಗ್ ಆದಂಥ ಸಂದರ್ಭದಲ್ಲಿ ಕ್ಲೈಮ್ಯಾಕ್ಸ್ ಸೀನು, ಮನೆ ಬಿಟ್ಟು ಬರ್ತಾರೆ ರಾಜ್ಕುಮಾರ್ ಅವರು. ಬಂದಾಗ ಇಲ್ಲೇ ತಮ್ಮ ಏನು ಮಕ್ಕಳ ಜೊತೆ, ಕುಟುಂಬ ಜೊತೆ ಇಲ್ಲಿ ಮಲಗಿರ್ತಾರೆ. ಆಗ ಅಂಬರೀಷ್ ಅವರು ಬಂದು ಮಾತಾಡಿಸಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಸುಖಾಂತ್ಯ ಆಗುತ್ತೆ, ಕರ್ಕೊಂಡು ಹೋಗ್ತಾರೆ. ಇದೇ ಆ ಜಾಗ ಈಗ ಅಕ್ವೈರ್ ಆದರೆ ಇದು ಕೂಡ ಹೋಗ್ಬಹುದು. ಯಾಕಂದ್ರೆ ಇಲ್ಲಿ ಪಕ್ಕದಲ್ಲಿ ನೋಡಿ ನೀರು ಇರುವಂಥದ್ದು, ಕೆರೆ ಇರುವಂಥದ್ದು, ನೀರು ಇರುವಂಥದ್ದು ಎಷ್ಟು ಸಮೃದ್ಧವಾಗಿದೆ ನೋಡಿ. ಸೊ ಇಲ್ಲಿರುವಂಥದ್ದು ನಾವು ಇಲ್ಲಿ ಇವನ್ನ ಮಾತಾಡಿ. ಸರ್, ನೀವು ಒಡಹುಟ್ಟಿದ ಜಾಗ ಸಿನಿಮಾ ಶೂಟಿಂಗ್ ಆಗಿದ್ದು ಇಲ್ಲೇನಾ?
ಹೌದು ಹೌದು ಹೌದು, ಇದೇ ಜಾಗ ಸರ್. ರಾಜ್ಕುಮಾರ್ ಅವರು ಮತ್ತು ಅಣ್ಣವರು ಮತ್ತು ಸುಧೀರ್ ಅವರು ಎಲ್ಲ ಇದೇ ರೋಡಲ್ಲಿ ಓಡಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಈ ಕಡೆ ಬನ್ನಿ.
ನಮಗೆ ಆ ಒಂದು ನೆನ್ಕೊಂಡ್ರೆ ಆ ಮೂವಿನ ತುಂಬ ಇದಾಗುತ್ತೆ ಸರ್.
ಹ್ಞೂ ವೀಕ್ಷಕರೇ, ನಾನೀಗ ಬನ್ನಗಿರಿ ಗ್ರಾಮದಲ್ಲಿದ್ದೇನೆ. ಕಣ್ಣು ಆಯ್ಸಷ್ಟು ಕೂಡ ತೆಂಗಿನ ತೋಟ ಇರುವಂಥದ್ದು, ಅಡಿಕೆ ತೋಟ ಇರುವಂಥದ್ದು, ಕಣ್ಣು ಆಯ್ಸಷ್ಟು ಕೂಡ ಅಡಿಕೆ ತೋಟ ಇರುವಂಥದ್ದು. ಇಲ್ಲಿ ಈಗ ಅಡಿಕೆ ಫಸಲು ಬಂದಿದೆ.
ನಾವು ಈ ಜನ್ಮ ಹೋದ್ರೂ ಈ ಭೂಮಿ ಕೊಡಲ್ಲ.
ಹ್ಞೂ
ನಮ್ಮ ತಾತ ನಮ್ಮ ಮುತ್ತಾತ ಎಲ್ಲ ಬಾಳಿದ್ದು ಇಲ್ಲೇನೆ.
ಹ್ಞೂ ಈಗ ಜಮೀನು ತಗೊಂಡು ಎಲ್ಲಿ ಹೋಗ್ಬೇಕು ನೀವು?
ಎಲ್ಗೋಗ್ಬೇಕು ಇಂಥ ಭೂಮಿ, ಬಂಗಾರದ ಭೂಮಿ ಕಳ್ಕೊಂಡು ನಾವೆಲ್ಲಿ ಹೋಗಿ ವಾಸ ಮಾಡೋಣ ಹೇಳಿ?
ಓಕೆ.
ಎಜುಕೇಷನ್ ಮಾಡಿರೋರು ಇವತ್ತು ವ್ಯವಸಾಯ ನಂಬ್ಕೊಂಡು ಭೂಮಿಯಲ್ಲಿ ಕಳೆ ಕಿತ್ತಿ ಯಾವುದೇ ಒಂದು ಕೀಟನಾಶಕ ಹೊಡಿದೆ ಎಲ್ಲ ಸಾವಯವ ಗೊಬ್ಬರ ಯೂಸ್ ಮಾಡಿಕೊಂಡು ಬೆಳೆ ಬೆಳೀತಾ ಇದ್ದೀವಿ. ಈಗ ಇಲ್ಲಿ ಬಂದು ಈಗ 5 ವರ್ಷದಿಂದ ನಾವು ಅಡಿಕೆ ಹಾಕಿ ಇಷ್ಟು ಸಂಪಾದನೆ ಮಾಡಿ ಇವತ್ತು ಕುತ್ಕೊಂಡು ತಿನ್ನುವಂಥ ಕಾಲದಲ್ಲಿ ಇಷ್ಟು ಕಿತ್ಕೊಂಡು ಇವರು ಸರ್ಕಾರದಿಂದ ಇಷ್ಟು ಮೋಸ ಮಾಡಿದ್ರೆ ನಾವೆಲ್ಲೋಗಿ ಜೀವನ ಮಾಡೋಣ? ಈಗ ಬಡ ಭೂಮಿ ಆಗಿದ್ರೆ ಯಾರು ಜನಗಳು ಕೈ ಬಿಡುವಂಥ ಪರಿಸ್ಥಿತಿ ಬಂದಿತ್ತು. ಇಲ್ಲೆಲ್ಲ ವ್ಯವಸಾಯ ನೋಡ್ಕೊಂಡೆ ಭೂಮಿ ಜೀವನ ಮಾಡ್ತಾ ಇರೋದು. ಬಂದು ಅವರು ಕಣ್ಣಾರ ನೋಡಲಿ, ಅವ್ರ ಮನಸ್ಸಿಗೆ ತೃಪ್ತಿ ಆದರೆ ಅವ್ರ ಮನೆ ಮಕ್ಕಳೆಲ್ಲ ಅಧ್ವಾನ ಆಗ್ಬಿಡ್ತಾರೆ. ಈ ಥರ ಭೂಮಿನ ಅಥವಾ ಈ ಥರ ಅಕ್ವೈರ್ ಮಾಡೋವಂಥ ಪರಿಸ್ಥಿತಿ ಬಂದರೆ.
ಈಗ ಈ ಜಮೀನು ನೋಡ್ತಾ ಇದ್ರೆ ಭಾಳ ಖುಷಿ ಆಗುತ್ತೆ.
ಹಾಂ
ಈಗ ಜಮೀನು ಇರುತ್ತೆ ಇಲ್ಲ ಅನ್ನೋ ಒಂದು ಆತಂಕದಲ್ಲಿ ಇದಂಗಾಗಿದೆ, ಏನು ಅನ್ಸುತ್ತೆ?
ಸರ್, ಈ ಜಮೀನು ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಎಲ್ಲಿವರೆಗೂ ಹೋರಾಟ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ ರೈತರು. ಯಾಕಂದರೆ ಇಲ್ಲಿ ಭೂಮಿ ಮಡಿಕೊಂಡಿರೋನಲ್ಲ, ಭೂಮಿ ಮಡಿಕೊಳ್ದಿರ ಅರ್ಧ ಎಕರೆ ಮಡಿಕೊಂಡಿರೋನು ಜೀವನ ಮಾಡ್ತಾವನೆ. ಅರ್ಧ ಎಕರೆ ಯಾರ ಹತ್ರ ಆದ್ರೂ ಪಾಲಿಗೆ ಮಾಡಿಕೊಂಡು ಎಷ್ಟೋ ಸಂಸಾರ, 3000 ಸಂಸಾರ ಜೀವನ ಮಾಡ್ತಾರೆ. ಅವ್ರನ್ನೆಲ್ಲ ಈ ಸರ್ಕಾರ ಬೀದಿಗೆ ತಳ್ತದೆ. ಆ ಹಕ್ಕು ಸರ್ಕಾರಕ್ಕೆ ಯಾರು ಕೊಟ್ಟವ್ರು ಫಸ್ಟು? ಅದು ನಮಗೆ ಉತ್ತರ ಅವ್ರು ಕೊಡಬೇಕು. ಇವಾಗ ಜೀವನ ಮಾಡ್ತಾ ಇರೋರನ್ನ ಬೀದಿಗೆ ತಳ್ಳೋಕ್ಕೂ ಸರ್ಕಾರಕ್ಕೆ ಯಾರು ಕೊಟ್ಟವರು? ಅದೊಂದು. ಆಮೇಲೆ ನಮ್ಮ ರಾಮನಗರಕ್ಕೇ ಬೈರಮಂಗಲ ಪಂಚಾಯತಿಲಿ ಅತಿ ಹೆಚ್ಚು ರೇಷ್ಮೆ ಹೋಯ್ತದೆ. ಏನು ಜಮೀನಿಲ್ದಿರ 3000 ರೈತರು ಅಂದರೆ ಜಮೀನು ಇಲ್ಲದೆ ಹೋದವರು ಬೋಗಿಗೆ ತಗೊಂಡು ಜೀವನ ಮಾಡ್ತಾಯಿದ್ದೀವಿ.
ಅವ್ರು ಬೋಗಿಗೆ ತಗೊಂಡು ಮಾಡ್ತಾರೆ.
ಏಕೆಂದರೆ ನಮ್ಮ ಕಡೆ 100 ಅಡಿಗೆ ನೀರು ಬರುತ್ತೆ, 80 ಅಡಿಗೂ ಬರುತ್ತೆ. ಹೈಯೆಸ್ಟ್ ನಮ್ಮ ಕಡೆ 300 ಅಡಿಗೆನೆ ಬೋರ್ ಕೊರೆಯಲ್ಲ. ಆ ಥರ ಅಂತರ್ಜಲ ಇದೆ ನಮ್ಮ ಕಡೆ. ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿ ಇದು. ಯಾಕಂದರೆ ಎಲ್ಲ ಕೆಬೆ ಮಣ್ಣು, ಎಲ್ಲಿ ಯಾವ ಯಾವ ಬೆಳೆ ಬೆಳೆಯೋಕ್ಕಾಗಲ್ಲ ಅಂತ ಏನು ಹೇಳುವಂಗಿಲ್ಲ. ನೀವು ಯಾವ ಬೆಳೆನಾರು ಹಾಕಿ ಇಲ್ಲಿ ನಮ್ಮ ಭೂಮಿಲಿ ಬೆಳೆ ತೋರಿಸ್ಬೋದು. ಅವ್ರು ಬರಲಿ ಬೇಕಾದ್ರೆ, ಇಂಥ ಬೆಳೆ ಆಗಲ್ಲ ಅಂತ ಅವ್ರು ಹೇಳ್ಬಿಡ್ಲಿ, ಬೋರ್ಡ್ ಭೂಮಿ ಅಂತ ಹೇಳ್ತಾ ಇದ್ದಾರಲ್ಲ, ಅವ್ರು ಯಾವ ಬೆಳೆ ಬೆಳೀರಿ ಅಂದರೆ ಆ ಬೆಳೆ ಬೆಳೆ ತೋರಿಸ್ತೀವಿ.
ಓಕೆ.
ಕೆಲಸನ ಸರ್ಕಾರದವ್ರು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರೇ, ಎಲ್ಲಿದ್ದೀರಾ ನೀವು? ಅನ್ಯಾಯ ನಡೀತಾ ಇದೆ. 15ರಿಂದ 20 ಸಾವಿರಕ್ಕೂ ಹೆಚ್ಚು ರೈತರನ್ನ ಕೊಲೆ ಮಾಡ್ತಾ ಇದ್ದಾರೆ, ವ್ಯವಸ್ಥಿತವಾಗಿ ಕೊಲೆ ಮಾಡ್ತಾ ಇದ್ದಾರೆ. ಎಲ್ಲಿ ಹೋಗ್ಬೇಕು ಅವರು? ಅವ್ರ ಭೂಮಿ ಕಿತ್ಕೊಂಡ್ಮೇಲೆ ಎಲ್ಲಿ ಹೋಗ್ಬೇಕು ಸ್ವಾಮಿ? ದಯಮಾಡಿ ಬನ್ನಿ. ಆಮೇಲೆ ಮೊನ್ನೆ ನಮ್ಮ DK Shivakumar ಸಾಹೇಬರು ಪಂಥಾಹ್ವಾನ ಕೊಟ್ಟಿದ್ದಾರೆ. ನಾನು ಚರ್ಚೆ ಮಾಡಬೇಕು, ಸಭೆ ಮಾಡಬೇಕು, ಬೇರೆಯವ್ರನ್ನ ಇನ್ನೊಬ್ಬ ನಾಯಕನ ನಾನು ಕೇಳ್ತಾ ಇದ್ದೀವಿ. 6 ತಿಂಗಳಿಂದ ಇಲ್ಲಿ ರೈತರು ಕೂತಿದ್ದಾರೆ, ನಮ್ಮ ಭಾಳ ಅನ್ಯಾಯ ಆಗ್ತದೆ ಅಂತ ಕೂತಿದ್ದಾರೆ, ಯಾಕೆ ನೀವು ಬರ್ತಾ ಇಲ್ಲ?
ಸರ್, ನಮಗೆ ಭೂಮಿ ಬೇಕಷ್ಟೇ. ಯಾವುದೇ ರೀತಿ ಇವ್ರ ದುಡ್ಡು ಕೋಟಿ ಗೀಟಿ ಏನು ಬೇಡ ನಮಗೆ. ನಮ್ಮ ಭೂಮಿ, ನಮ್ಮ ಪ್ರಕೃತಿ ಉಳಿಬೇಕು. ನೀವೇ ನೋಡಿದ್ರಿ ಅಂದ್ರಲ್ಲ ಮಲೆನಾಡು, ಆ ಮಲೆನಾಡನ್ನ ಅದನ್ನೆಲ್ಲ ಕಡ್ದ್ಬಿಟ್ಟು ಇವರು AICT ಬೇಕಾ? ಯಾರಿಗೆ ಬೇಕು ಸರ್ AICT?
Doctorate ಮಾಡಿದ್ದೀನಿ, ನಮ್ಮ ಮನೆಯವರು ಡಾಕ್ಟ್ರೇಟ್ ಮಾಡಿದ್ದೀವಿ. ಇಲ್ಲಿ ಟೋಟಲ್ ನಾವು ಸಾವಯವ ಕೃಷಿ ಮಾಡ್ಕೊಂಡು 25 ವರ್ಷದಿಂದ 5 ಎಕರೆನಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ಎಲ್ಲ ನೀವು ಏನು ಮಾಡಬೇಡಿ ಸ್ವಾಮಿ, ನಿಮ್ಮ ಕೈಲಿ ತಾಕತ್ತಿಲ್ಲ, ನಮಗೆ ಗೊತ್ತಿದೆ. ನೀವು ಪ್ರತಿ ಸರ್ಕಾರ ಬರ್ತದೆ, ಇವತ್ತೊಂದು ಒಳ್ಳೆಯ ಸರ್ಕಾರ ಬರ್ತದೆ ಅಂತ ಪಾಪ ರೈತರು ನೋಡ್ತಾನೆ ಇದ್ದಾರೆ. ಇಲ್ಲಿವರೆಗೂ ಯಾವುದೋ ಒಂದು ಒಳ್ಳೆಯ ಸರ್ಕಾರ ಬರಲಿಲ್ಲ. ನೀವು ಯಾರು ರೈತರು ಏನು ಕೆಲಸ ಮಾಡಲ್ಲ. ನೀವಾಯ್ತು, ನಿಮ್ಮ ವಂಶಸ್ಥರಾಯ್ತು, ನೀವು ಮಾತ್ರ ಅಷ್ಟೇ ಬದುಕ್ತೀರಿ.
ಸೊ ಇವೆಲ್ಲವೂ ಕೂಡ ಸಾಕಷ್ಟು ಸಮಸ್ಯೆ ಇರುವಂಥದ್ದು. ಭೂ ಸ್ವಾಧೀನ ಸಂಬಂಧಪಟ್ಟಂತೆ ಸರ್ಕಾರ ಏನು ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.